ಅಲ್ಲ, ಆ್ಯಕ್ಚುಲಿ ಈಗ ಜನ ಏನು ಕೇಳ್ತಿದ್ದಾರೆ ಅದನ್ನು ಕೊಡಬೇಕು. ಅಂದರೆ ಊರ ಕಡೆ ಗೊತ್ತಲ್ಲ, ಇಲ್ಲಿ ಬೆಂಗಳೂರು ಆದರೆ ಸಪೋರ್ಟಿಂಗ್ ಇರುತ್ತೆ, ಊರು ಹಿಂಗಲ್ಲ.
ಹ್ಮ್ ಹ್ಮ್
ಸೊ ಇವನಿಗೇನು ಕೆಲಸ ಇಲ್ಲ ಮಾಡೋಕ್ಕೆ, ಹಿಂಗೆ ವೀಡಿಯೋ ಮಾಡ್ಕೊಂಡು ನಿಂತವನೇನೋ ಥರ ಇರುತ್ತೆ.
ಓಕೆ.
ಅದೇ ಲೇ ಈ ಬಡ್ಡಿ ಮಗನೇ, ನಮ್ಮ ಮಗ ಮೆಸೇಜ್ ಮಾಡಿದ್ರೆ ನೀನು ರಿಪ್ಲೈನೇ ಮಾಡಿಲ್ವಂತ, ಲೇ ಏನ ನಿನ್ ಲೇ ಎಂದ.
ಅಯ್ಯೋ.
ಸೊ ಪ್ರೊಫೆಷ್ನಲ್ ಆಗಿ ತೊಗೊಂಡ್ರೆ ಅದು ಈಗೋ ಆಟಿಟ್ಯೂಡ್ ಎಲ್ಲ ಸೈಡ್ಗಿಟ್ಟು ಆ್ಯಕ್ಟಿಂಗ್ ಅಂತ ಬಂದರೆ ಅದನ್ನೇ ಮಾಡಬೇಕಾಗುತ್ತೆ.
ಹ್ಮ್
ಇವಾಗ ಓಪನ್ ಆಗಿ ಹೇಳ್ಬೇಕು ಅಂದರೆ ಲವ್, ಲಸ್ಟು, ಮನಿ.
ಹ್ಮ್
ಸೊ ಇದ್ರ ಮೇಲೆ ಕಾನ್ಸೆಪ್ಟು ನಾನು Part 2, Part 1, Part 2 ಮಾಡಿರೋದು.
ಹ್ಮ್
ನನ್ನ ತಲೆಯಲ್ಲಿ ಏನಿದ್ದಿದ್ದು, ಸೊ ಎಲ್ಲ ಇವಾಗ ಫನ್ ಮೇಲೆ ವರ್ಕ್ ಮಾಡ್ತಾ ಇದ್ದಾರೆ, ಕಾಮಿಡಿ ಶಾರ್ಟ್ ಫಿಲಮ್ಸ್ ಅಂತ.
ಹಾ, ಕರೆಕ್ಟ್.
ಸೊ ನಂದು ಲೈಟಾಗಿ ರಾ ಕೊಟ್ಟು ಅದರಲ್ಲಿ ಕಾಮಿಕ್ ಫನ್ ಮಿಕ್ಸ್ ಮಾಡಿ ಮಾಡೋಣ ಅಂತ kalakar 2.
ಹ್ಮ್
ನಾನು ಒಂದಷ್ಟು ಯೂತ್ಸ್ಗೆ ಏನು ಕಂಟೆಂಟ್ ಮಾಡ್ಬೇಕು ಅದು ಮಾಡ್ತಾ ಇರ್ತೀನಿ, ಫ್ಯಾಮಿಲಿಗೆ ಏನು ಬೇಕು ಅದು ಮಾಡ್ತಾ ಇರ್ತೀನಿ.
ಹಾ ಹ್ಮ್ ಹಾ ಹಾ.
ಸೊ ಎಲ್ಲ ವರ್ಗದವ್ರನ್ನ ಕ್ಯಾಚ್ ಮಾಡಬೇಕಲ್ಲ.
ಸೊ ನೀವು ಬಹುತೇಕ ಮಾಡೋದು ಹೇಳಿದ್ರೆ ನೀವು ಯೂತ್ಗೆ ಕನೆಕ್ಟ್ ಆಗುವಂಥದ್ದು ಅಂತ ಅಂದ್ಬಿಟ್ಟು. ಸೊ ನಿಮ್ಮ ರೀಲ್ಸ್ ಆಗಲಿ, ಶಾರ್ಟ್ ಫಿಲಮ್ಸ್ ಆಗಲಿ ಜಾಸ್ತಿ ಯೂತ್ಗೆ ಬರೀ ಕನೆಕ್ಟ್ ಆಗುತ್ತೆ ಅಂತ ಅನ್ಸುತ್ತೆ, ಅಥವಾ ಯಾವ ವಯಸ್ಸಿನವ್ರಿಗೆ ಜಾಸ್ತಿ ಇದು ಕನೆಕ್ಟ್ ಆಗುತ್ತೆ, ಇಷ್ಟಪಟ್ಟು ನೋಡ್ತಾರೆ ಅಂತ ಅನ್ಸುತ್ತೆ? ನಿಮ್ಮ ಒಂದು ಅನಾಲಿಸಿಸ್ ಮಾಡಿರ್ತೀರಲ್ವಾ?
ಮೋಸ್ಟ್ ಆಫ್ ಆಲ್ ಎಲ್ಲ ಯೂತ್ಸೇ ನೋಡೋದು, ಇನ್ನೊಂದು ದೊಡ್ಡವರು ನೋಡ್ತಾರೆ.
ಓಕೆ.
ಇವಾಗ ನಾನು ಹೇಳಿದ್ನಲ್ಲ, ಇವಾಗೆಲ್ಲ ತುಂಬ ಫಾರ್ವರ್ಡ್ ಆಗ್ಬಿಟ್ಟಿದ್ದಾರೆ.
ಹ್ಮ್
ಸೊ ಮೊದಲೆಲ್ಲ ಓಕೆ, ಸೊ ಈ ಥರ ಎಲ್ಲ ಮಾಡೋರು ಅನ್ಕೊಳ್ಳೋರು, ಇವಾಗ ಎಲ್ಲ ಏಜವರು ನೋಡ್ತಾರೆ ಮೇಡಮ್, ಅಭ್ಯಾಸ ಆಗ್ಬಿಟ್ಟಿದೆ ಎಲ್ರಿಗೂ.
ಹ್ಮ್ ಓಕೆ ಓಕೆ. ಸೊ ಇವಾಗ ಹೇಗಿರ್ತಿತ್ತು ಅಂತಂದ್ರೆ, ನಾವೆಲ್ಲ ಚಿಕ್ಕವರಿದ್ದಾಗ ಈ ತರ ಒಂದೇನಾದ್ರು ದೊಡ್ಡವ್ರದ್ದು ಸಿನಿಮಾ, ಏನೊಂದು ಹಾಡು, ಐಟಮ್ ಸಾಂಗ್ ಆ ಥರ ಎಲ್ಲ ಬಂದಾಗ ಅಪ್ಪ ಅಮ್ಮನ ಮುಂದೆ ಹೇಗಪ್ಪ ಏನೋ ಅಂತ ಮುಜುಗರ ಪಡ್ತಾ ಇದ್ವಿ. ಬಟ್ ಇವಾಗ ಹೇಗೆ ಅನ್ಸುತ್ತೆ, ಹೇಗಿರ್ಬೋದು ಇವಾಗ ಸೊಸೈಟಿ ಜಮಾನ?
ಅದೇ ಹೇಳಿದ್ ನಾನು, ನಂದು ಆ್ಯಕ್ಚುಲಿ Part 1 release ಮಾಡಿದಾಗ ನನಗೂ ಅದೇ ಇತ್ತು. ಸೊ ಯಾರಾದ್ರೂ ಬೈದ್ರೆ ಏನು ಮಾಡೋದು ಏನು ಕತೆ ಅಂತ kalakar. ಬಟ್ ಲೇಡೀಸ್ ಬೈದ್ರೆ ನೋಡಿದ್ರೆ ಹೆಂಗ ಏನು ಅನ್ಕೊಂತಾರೋ.
ಫ್ಯಾಮಿಲಿ.
ನಾನು ಆ್ಯಕ್ಚುಲಿ ಲೇಡೀಸ್ನ ತುಂಬ ರೋಸ್ಟ್ ಮಾಡಿದ್ದೀನಿ.
ಅಪ್ಪಪ್ಪ, ಯಾಕೆ ಸರ್? ಹಾ
ಸೊ ಅದ್ರ ಬೇಸಿಸ್ ಮೇಲೆ ಫ್ಯಾಮಿಲಿ ಅವ್ರು ನೋಡಿದವ್ರು ಏನು ಅನ್ಕೊಬೋದು ಏನು ಕತೆ ಅಂತ ನಾನು. ಬಟ್ ನನಗೆ Instagram ರಿಪ್ಲೈ ಬರ್ತಾಯಿತ್ತಲ್ಲ, ಅಂಥವರೇ ಜಾಸ್ತಿ ಲೈಕ್ ಮಾಡಿರೋದು.
ಹಾ. ಓ ಹಾ,
ಸೊ ಹಂಗಾಗಿ Part 2 ತೊಗೊಂಡು ಮಾಡಿದೆ, ಬಟ್ ಕನೆಕ್ಟ್ ಆಗಿದೆ, ಹೆವಿ ವೈರಲ್ ಆಗಿದೆ ಆ್ಯಕ್ಚುಲಿ.
ಕನೆಕ್ಟ್ ಆಗಿದೆ. ಓಕೆ, ಎಸ್ ಸರ್, ನಿಮ್ಮ ಶಾರ್ಟ್ ಫಿಲಮ್ಸ್ ಅಲ್ಲಿ ಆಕ್ಟ್ ಮಾಡಿರೋ ಆಕ್ಟರ್ಸ್ ಬಗ್ಗೆ ಮತ್ತೆ ಟೆಕ್ನಿಷಿಯನ್ಸ್ ಬಗ್ಗೆ ಹೇಳಿ, because ನಿಮ್ಮ ಒಂದು ಟೀಮ್ ಏನಾಗಿದೆ ಟೆಕ್ನಿಷಿಯನ್ಸ್.
ಹೌದೌದೌದು, ಅದು ತುಂಬ ಇಂಪಾರ್ಟೆಂಟು.
ಹಾ.
ಇನ್ನೊಂದೇನು ಹೇಳಬೇಕು ಅಂದರೆ, ಟೆಕ್ನಿಷಿಯನ್ಸು ಪಾಪ ಹಿಂದೆ ಕೆಲಸ ಮಾಡೋದ್ರಿಂದ ಅವ್ರ ನೇಮ್ ಮುಂದೆ ಬರಲ್ಲ.
ಹ್ಮ್
ಸೊ ಚಂದ್ರು ಅಂತ DOP ಸಖತ್ತಾಗಿ ಅಂದರೆ ಸ್ಕ್ರೀನ್ ಪ್ಲೇ ಬಗ್ಗೆನೂ ತುಂಬ ಮಾತಾಡ್ತಾರೆ, Kalakar Part 1 Part 2 ಬಗ್ಗೆ.
ಹ್ಮ್ ಹ್ಮ್ okay ಓಕೆ.
ಸೊ ಸ್ಕ್ರೀನ್ ಪ್ಲೇನೂ ಸಖತ್ತಾಗಿ ಮಾಡ್ಕೊಡಿದ್ರೆ SV Chandru ಅಂತ.
ಹ್ಮ್ ಹ್ಮ್
ಸೊ ಮಸ್ತಾಗಿ ಟೆಕ್ನಿಷಿಯನ್ಸ್ ಎಲ್ಲ, ಮತ್ತು ನಮ್ಮ ಅಂಜನ್ನು, ಬಜಾರ್ ಬಾಲ ಅಂತ ಇವರೆಲ್ಲ ತುಂಬ ಹೆಲ್ಪ್ಫುಲ್ ಮಾಡಿದ್ದಾರೆ.
ಹ್ಮ್
ಮತ್ತು ನಮ್ಮ ಕ್ರಿಯೇಟರ್ಸು, ನಾನು ಆ್ಯಕ್ಚುಲಿ ಶೋ ಕೂಡ ಮಾಡಿದ್ದೆ ಶಾರ್ಟ್ ಫಿಲಮಲ್ಲಿ.
ಹ್ಮ್
ನಮ್ಮ ಇದರಲ್ಲಿ ಯಾರೂ ಶೋಗೂ ಮಾಡಿಲ್ಲ, ಥಿಯೇಟರ್ ಶೋ ನಾನು ಮಾಡಿದ್ದೆ Part 1 Part 2 ಎರಡಕ್ಕೂ.
ಓಕೆ ಓಕೆ. ಹ್ಮ್ ಹ್ಮ್
ಒಂದು 400ರಿಂದ 500 ಜನ ಕ್ರಿಯೇಟರ್ಸ್ನು ಕರೆಸಿದ್ದೆ.
ಓ ಓಕೆ.
ಪ್ರತಿ ಶಾರ್ಟ್ ಫಿಲಮ್ಗೂ ನನಗೆ ಕ್ರಿಯೇಟರ್ಸು ಸಕ್ಕ ಸಪೋರ್ಟ್ ಮಾಡ್ತಾರೆ.
ಹ್ಮ್
ಯಾವುದೇ ಬಂದ್ರೂ ಸ್ಟೋರಿ ಹಾಕ್ಕೊಡ್ತಾರೆ, ಸೊ ಅವ್ರ ಕಡೆಯಿಂದ ತುಂಬ ಸಪೋರ್ಟ್ ಇದೆ.
ಹ್ಮ್ ಓಕೆ, ಸೊ ಈಗ ಆ ಥರ ಪ್ರತಿಯೊಂದು ಶಾರ್ಟ್ ಫಿಲಮ್ಗೂ ನೀವು ಅಂದ್ರೆ ಹೊಸೊಬ್ಬರಿಗೆ ಅವಕಾಶ ಕೊಡೋದಿದೆಯಾ ಅಥವಾ ಯಾವ ಥರ ಅದು?
ಖಂಡಿತ ನಾನು ತುಂಬ ಜನ ಹೊಸಬ್ರೆ ಮಾಡ್ತಾ ಇರ್ತಾರೆ ನನ್ನರಲ್ಲಿ.
ಓಕೆ.
ಸೊ ಹೀರೋಯಿನ್ ಅಂತ ಒಂದು ತೊಗೊಂಡ್ರೆ ನಮ್ಮವರಲ್ಲಿ ಯಾರಾದ್ರೂ ಒಬ್ರು ಮಾಡಿಸ್ತಾ ಇರ್ತೀನಿ.
ಹ್ಮ್
ಸೊ ಎಕ್ಸ್ಟ್ರಾ ಏನು ಆರ್ಟಿಸ್ಟ್ ಇರ್ತಾರೆ, ಚೇಂಜ್ ಆಗ್ತಾನೆ ಇರ್ತಾರೆ.
ಹ್ಮ್ ಓಕೆ, ಸೊ ಇವಾಗ ಇದು ಒಂದು ಶಾರ್ಟ್ ಫಿಲಮ್ ಅಂತಂದಾಗ ಅದು ಫಿಲಮ್ ಹೇಗೆ ಎಷ್ಟು ಪ್ರೊಸೆಸ್ ಇರುತ್ತೋ ಅಷ್ಟೇ ಇರುತ್ತೆ ಅಂತ ಅನ್ಸುತ್ತೆ. ಬಟ್ ಮೇ ಬಿ ಇನ್ನೊಂದು ಸ್ವಲ್ಪ ಚಿಕ್ಕ ಮಟ್ಟಕ್ಕೆ ಇರಬಹುದು ಈಗ. ಬಟ್ ಒಂದು ಕತೆ ಬರೆಯೋದಾಗಿರ್ಬೋದು, ಡೈರೆಕ್ಷನ್, ಎಡಿಟಿಂಗು, ಪ್ರತಿಯೊಂದನ್ನು. ಸೊ ಆ ಪ್ರಾಸೆಸ್ ಹೇಗಿರುತ್ತೆ ಶಾರ್ಟ್ ಫಿಲಮ್ ಅಂತ ಅಂದಾಗ?
ಸೊ ಆ್ಯಕ್ಚುಲಿ ಬೇಸಿಕಲಿ ನಾನು ರೈಟ್ರ್ ಅಲ್ಲ.
ಹ್ಮ್
ಸೊ ತುಂಬ ಜನ ರೈಟಿಂಗ್ ಮಾಡಬೇಕು ಅಂದರೆ ಇವಾಗೆಲ್ಲ ಗೊತ್ತು, ಒಂದು ರೂಮ್ ಹಾಕ್ಕೊಂಡು ಅದಕ್ಕೆ ಅಂತಲೇ ಕೂತಿರ್ತಾರೆ. ಬಟ್ ನಾನು ಆ ಥರ ಅಲ್ಲ.
ಕರೆಕ್ಟು. ಹ್ಮ್
ಸೊ ನಾನು ಎಲ್ಲ ಕಡೆ ಸುತ್ತುತ್ತಾ ಇರ್ತೀನಲ್ಲ, ನನಗೇನೋ ಮೈಂಡು ಬಂತು, ಜಸ್ಟ್ ಮೊಬೈಲಲ್ಲಿ ಟೈಪ್ ಮಾಡ್ಕೊಂಡು ಇಟ್ಕೊತೀನಿ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಸೊ ಸೀನ್ಸ್ ಬೈ ಸೀನ್ಸು ಇಟ್ಕೊತೀನಿ, ಅದ್ರ ಬೇಸಿಸ್ ಮೇಲೆ ಮಾಡ್ತೀನಿ ಹೊರತು ನಾನು ಯಾವತ್ತೂ ಬರ್ದು ಮಾಡಿಲ್ಲ.
ಹ್ಮ್ ಹ್ಮ್ ಓಕೆ.
ಮತ್ತು ಇದೆಲ್ಲ ಇಟ್ಟಾದಮೇಲೆ ತುಂಬ ಶಾರ್ಟ್ ಫಿಲಮ್ಸ್ ಬಂತು, ಒಂದು 20ರಿಂದ 30 ಶಾರ್ಟ್ ಫಿಲಮ್ಸ್ ಬಂದಿದೆ.
ಹ್ಮ್ ಹ್ಮ್
ಬಟ್ ನಾನು ಸ್ಟ್ರಾಂಗ್ ಇಲ್ಲಾಂದರೆ ಮಾಡೋಕ್ಕೋಗಲ್ಲ.
ಓಕೆ.
ಸೊ ಹಂಗಾಗಿ ಯಾವುದೂ ಮಾಡಿಲ್ಲ, ನಾನೇ ಕತೆ ಮಾಡಿಸ್ಕೊತಾ ಇದ್ದೀನಿ.
ಹ್ಮ್
ಅದೇ ಅಮಿತ್ ರಾಜು ಮತ್ತು ಜಯರಾಮ್ ಅಂತಿದ್ದಾರೆ.
ಹ್ಮ್
ಸೊ ಅವ್ರ ಹತ್ರ ಬಂದರೆ ಮಾತ್ರ ಮಾಡ್ತಾಯಿದ್ದೀನಿ. ಸೊ ತುಂಬ ಶಾರ್ಟ್ ಫಿಲಮ್ಸ್ ಮಾಡ್ತಾಯಿಲ್ಲ.
ಹ್ಮ್ ಸೊ ನಿಮಗೆ ಇಲ್ಲಿ ಕ್ಲಿಕ್ ಆದ್ರೆ ಮಾತ್ರ ಅದು ಶಾರ್ಟ್ ಫಿಲಮ್ ಆಗೋದು.
ಹೌದು,
ಸೊ ಈಗ ಒಂದು ಎಷ್ಟು ದಿನ ಬೇಕಾಗುತ್ತೆ ಸರ್ ಈಗ ಒಂದು ಶಾರ್ಟ್ ಫಿಲಮ್ ಅಂತ ಅಂದಾಗ? ಶೂಟಿಂಗ್ ಹೋಗೋದ್ರಿಂದ ಹಿಡಿದು ಎಲ್ಲ ಮುಗಿಸಿ ಪೋಸ್ಟ್ ಪ್ರೊಡಕ್ಷನ್ ಪ್ರಾಸೆಸ್ ಎಷ್ಟು ದಿನ ಬೇಕಾಗಬಹುದು ಒಂದು ಶಾರ್ಟ್ ಫಿಲಮ್ ಮಾಡಕ್ಕೆ?
ಒಂದು ಮಂತ್ವರೆಗೂ ಆಗುತ್ತೆ.
ಓ ಓಕೆ. ಹ್ಮ್
BGM ನೋಡಿ ಬೇರೆ ಲೆವೆಲ್ ಇದೆ.
ಹ್ಮ್ ಹ್ಮ್
Part 2 ನೋಡಿ ಬೇರೆ ಲೆವೆಲ್ ಫೀಲ್ ಆಗುತ್ತೆ ನಿಮಗೆ.
ಎಸ್,
ಸಿನಿಮ್ಯಾಟಿಕ್ ಆಗಿ ಯಾರೂ ಆ ಥರ ಮಾಡಿಲ್ಲ ಶಾರ್ಟ್ ಫಿಲಮ್ಸಲ್ಲಿ.
ಕರೆಕ್ಟ್.
ಸೊ ಅದು ಹೇಳಿದ್ನಲ್ಲ, ನಮ್ಮ ಜಯರಾಮ್ ಸರ್ರು ನಮ್ಮ ಧ್ರುವ ಸರ್ ಜೊತೆ ಎಲ್ಲ ಮಾತಾಡಬೇಕಾದ್ರೂ ಹೇಳಿದ್ದಾರೆ kalakar ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿ.
ಹ್ಮ್ ಹ್ಮ್
ಸೊ ಟೆಕ್ನಿ ಅಂದರೆ ಸಿನಿಮಾ ಆರ್ಟಿಸ್ಟ್ಗಳ ಕಡೆಯಿಂದನೂ ಒಂದಷ್ಟು ಬಂದಿದೆ ನನಗೆ.
ಓಕೆ, ಫೀಡ್ಬ್ಯಾಕ್ ಬಂದಿದೆ. ಸೊ ಇದು ಎಷ್ಟೊಂದು ಈಗ ಶಾರ್ಟ್ ಫಿಲ್ಮ್ ಕಾಂಪಿಟಿಷನ್ಸ್ಗಳು, ಫೆಸ್ಟಿವಲ್ಸ್ಗಳು ಅಂತ ನಡೆಯುತ್ತೆ. ಈಗ ಅಲ್ಲಿ ಎಲ್ಲಾ ಭಾಷೆ ಶಾರ್ಟ್ ಫಿಲ್ಮ್ಸ್ ಅವರು ಪಾರ್ಟಿಸಿಪೇಟ್ ಮಾಡ್ತಾರೆ. ಆ ಥರ ಯಾವ್ದಾದ್ರು ಕಾಂಪಿಟಿಷನ್ ಅಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡಿದ್ಯಾ?
ಪಾರ್ಟಿಸಿಪೇಟ್ ಯಾವುದೂ ಮಾಡಿಲ್ಲ, ಬಟ್ ಫೆಸ್ಟಿವಲ್ ಅಂದರೆ ಜನ ನೋಡಿ ನಮ್ಮನ್ನ ಮೆಚ್ಚಿದ್ರೆ ಅದೇ ನಮಗೆ ಫೆಸ್ಟಿವಲ್.
ಹ್ಮ್
ಸೊ ಅಲ್ಲಿ ಇಲ್ಲಿ ಎಲ್ಲೂ ಹೋಗಿಲ್ಲ ನಾವು.
<laughs> ಅಲ್ಲ, ಕರೆಕ್ಟ್. ಇವಾಗ ಒಂದು ಫಿಲಮ್ ಅಂತ ಮಾಡಿದಾಗ ಜನರ ಮೆಚ್ಚುಗೆ ಫಸ್ಟ್ ಇಂಪಾರ್ಟೆಂಟ್, ಅದೇ ಒಂದು ಅವಾರ್ಡ್ ತರ. ಬಟ್ ಎಲ್ಲೋ ಒಂದ್ ಕಡೆ ಒಂದು ಅವಾರ್ಡ್ ಅಥವಾ ಒಂದು ರೆಕಗ್ನಿಷನ್ ಆ ತರ ಸಿಕ್ಕಿದಾಗ ಇನ್ನೊಂದ್ ಸ್ವಲ್ಪ ಜಾಸ್ತಿ ಮೋಟಿವೇಶನ್, ಇನ್ನೊಂದ್ ಸ್ವಲ್ಪ ಬೂಸ್ಟ್ ಸಿಗುತ್ತೆ ಅಂತ ಅನ್ಸುತ್ತಾ ನಿಮ್ಗೆ?
ಸೊ ನಾನು ಏನು ಅಂದ್ಕೊಂಡಿದ್ದೀನಿ ಅಂದರೆ, ಇವಾಗ ಏನಿದೆ ಬೂಸ್ಟ್ ಸಿಕ್ಕಿದೆ, ಸೊ ನನ್ನ ಕಂಟೆಂಟು ಸ್ಟ್ರಾಂಗ್ ಮಾಡ್ಕೊಂಡು ಹೋಗ್ತಾ ಇರಬೇಕು ಅಂತ ಬರುತ್ತೆ ಮೈಂಡಲ್ಲಿ ಹೊರತು, ಸೊ ಅಲ್ಲೋಗ್ಬೇಕು ಇಲ್ಲೋಗ್ಬೇಕು ಅಂತ ಏನಿರಲ್ಲ.
ಹ್ಮ್ ಹ್ಮ್
ಸೊ ನಮ್ಮದು ಸಖತ್ತಾಗಿತ್ತು ಅಂದರೆ ತಾನೇ ಹುಡ್ಕೊಂಡ್ ಬರಬೇಕು, ನಾವು ಯಾವುದು ಹುಡ್ಕೊಂಡು ಹೋಗಲ್ಲ ಅನ್ನೋದೊಂದು ನನ್ಗೆ ಯಾವಾಗಲೂ ಮೈಂಡಲ್ಲಿ ಇರುತ್ತೆ.
ಓಕೆ ಓಕೆ
ಸೊ ಅದರಿಂದ ನಾನೆಲ್ಲೂ ಯಾವುದೋ ಹೋಗಿ ಅಟೆಂಡ್ ಮಾಡ್ದೆ ಏನು ಮಾಡಲ್ಲ, ನನ್ನ ವರ್ಕ್ ಏನಿದೆ ಅದು ನಾನು ಮಾಡ್ತಾ ಇರ್ತೀನಿ.
ಓಕೆ
ಸೊ ಒಂದು ಅದರಿಂದನೇ ಒಂದಷ್ಟು ಸಿನಿಮಾಗಳು ಬಂದಿದೆ, ಸಿನಿಮಾಗಳು ಮಾಡ್ತಾ ಇದ್ದೀವಿ.
ಓಕೆ.
ನೋಡೋಣ ಹೆಂಗೆ ಕರ್ಕೊಂಡು ಹೋಗುತ್ತೆ ಹಂಗೆ ಹೋಗೋದು.
ನಾನು ಇದನ್ನ ಯಾಕೆ ಕೇಳಿದೆ ಅಂತಂದ್ರೆ, ಇವಾಗ ನಮ್ಮ ಕನ್ನಡದ ಸಿನಿಮಾಗಳು ಮುಂಚೆನೂ ತುಂಬಾನೇ ಸದ್ದು ಮಾಡ್ತಿತ್ತು. ಪ್ಯಾನ್ ಇಂಡಿಯಾ ಅಂತ ಇವಾಗ ಏನ್ ಟ್ರೆಂಡಿಂಗ್ ಇದೆ, ಅವಾಗ್ಲೂ pan India doctor Rajkumar, Vishnuvardhan sir, Ambareesh sir ಸಿನಿಮಾಗಳು. ಅಂಡ್ ಇವಾಗ ಅದೊಂಥರ ಬೇರೆ ತರ ಕ್ರೇಜ್ ಪ್ಯಾನ್ ಇಂಡಿಯಾ ಅಂತ ಅನ್ನೋದು.
ಹೌದೌದು
ಸೊ ಬೇರೆ ಭಾಷೆದವರು ನಮ್ಮ ಸಿನಿಮಾಗಳನ್ನ ನೋಡಿದಾಗ ನೆಕ್ಸ್ಟ್ ಏನ್ ಮಾಡ್ತಾರಪ್ಪ ಕನ್ನಡದವರು ಅಂತ ಕ್ಯೂರಿಯಾಸಿಟಿಯಿಂದ ನೋಡ್ತಾ ಇರ್ತಾರಲ್ವಾ. ಸೊ ಆ ಒಂದು ನಿಟ್ಟಿನಲ್ಲಿ ನಾನು ಕೇಳಿದೆ, ಯಾಕೆಂತಂದ್ರೆ ಶಾರ್ಟ್ ಫಿಲಮ್ಸ್ನು ಆ ರೇಂಜಿಗೆ ಇದೆ ಅಂತ ಅಂದ್ರೆ, ಸೊ
ಹೌದೌದು.
ಸೊ ಆ್ಯಕ್ಚುಲಿ ತೆಲುಗು ಎಲ್ಲ ತೊಗೊಂಡಿದೆ ನಮ್ಮದು kalakar 2 ಶಾರ್ಟ್ ಫಿಲಮ್ ಹೋಗಿದೆ, ತೆಲುಗುಲು ರಿಲೀಸ್ ಆಗುತ್ತೆ. ಸೊ ಡಬ್ ಆಗ್ತಿದೆ.
ಓ, ನಿಜವಾಗ್ಲೂ ಇದೊಂಥರ ಹೆಮ್ಮೆ ಪಡೋ ವಿಷಯ ಅಲ್ವಾ?
ಸೊ ಅವರೇ ತಗೊಂಡು ತೆಲುಗುಲು ಕೂಡ ರಿಲೀಸ್ ಮಾಡ್ತಾವ್ರೆ.
ವಾ, ನೋಡಿ ಇವಾಗ ಸಿನಿಮಾ ಹೇಗೆ ಪ್ಯಾನ್ ಇಂಡಿಯಾ ಆಗ್ತದೆ, short films pan India level ಅಲ್ಲಿ ಬರ್ತಾ ಇದೆ.
ಸೊ ನೆಕ್ಸ್ಟ್ ಮಾಡೋದಲ್ಲ ಹಂಗೆ pan India short film ಅಂತ ಬಿಡೋದು.
Pan India short film ಅಲ್ಲಿ. ಎಸ್, ನಿಜವಾಗ್ಲೂ ಸಾಕಷ್ಟು ಟ್ಯಾಲೆಂಟ್ ಇದೆ ಸರ್ ನಮ್ಮ ನಾಡಲ್ಲೇನೆ ಅಲ್ವಾ? ನಿಜವಾಗ್ಲೂ ಕನ್ನಡಿಗರು ಇಷ್ಟು ಹೆಸರು ಮಾಡ್ತಿರೋದು.
ಬಟ್ ನಾವು ಹೋಗಿರ್ಲಿಲ್ಲ. ಸೊ ಕಂಟೆಂಟ್ ನೋಡಿ ತೆಲುಗು ಅವರೇ ತಗೊಂಡು ಇವಾಗ ಡಬ್ಬಿಂಗ್ ನಡೀತೈತೆ, ಎರಡು ರಿಲೀಸ್ ಆಗುತ್ತೆ.
ಓಕೆ, ಇದಕ್ಕೆ ನಾವು ಶಭಾಷ್ ಅಂತ ಹೇಳಲೇಬೇಕು ನಿಮಗೆ, ಅಭಿನಂದನೆಗಳು ಅದಕ್ಕೆ.
Thank you, thank you
okay, so ಈಗ ಸೋಷಿಯಲ್ ಮೀಡಿಯಾ ಅಂತಂದ್ರೆ ಪಾಸಿಟಿವ್ ನೆಗೆಟಿವ್ ಕಾಮೆಂಟ್ಸ್ ಇದ್ದೇ ಇರುತ್ತೆ. ಕೆಲವರು ಬೇಕು ಅಂತ ನೆಗೆಟಿವ್ ಕಾಮೆಂಟ್ಸ್ ಹಾಕೋರು ಇರ್ತಾರೆ, ಕೆಲವರು ಜೆನ್ಯೂನ್ ಆಗಿ ಪಾಸಿಟಿವ್ ಆಗಿ ಹೊಗಳೋರು, ಇನ್ನೂ ಸ್ವಲ್ಪ ಪ್ರೋತ್ಸಾಹ ಕೊಡೋರು ಇರ್ತಾರೆ. ಈ ನೆಗೆಟಿವ್ ಕಾಮೆಂಟ್ಸ್ ಅಂತ ಬಂದಾಗ ತುಂಬಾ ತಲೆಗೆ ತಗೊಳ್ತೀರಾ ನೀವು ಅಥವಾ ಇಗ್ನೋರ್ ಮಾಡ್ತೀರಾ, ಹೇಗೆ ಅಕ್ಸೆಪ್ಟ್ ಮಾಡ್ತೀರಾ?
sir. ನೆಗೆಟಿವ್ ಅಂದರೆ ತುಂಬ ಬರ್ತಾನೆ ಇರುತ್ತೆ. ಸೊ ಜನ ಅಂದಮೇಲೆ ಒಬ್ಬರು ಪಾಸಿಟಿವ್ ಆಗಿರ್ತಾರೆ, ನೆಗೆಟಿವ್ ಆಗಿರ್ತಾರೆ. ಸೊ ನಾವು ಅದನ್ನ ತಲೆಗೆ ತಗೊಂಡ್ರೆ ನಾವು ಆರ್ಟಿಸ್ಟ್ ಆಗಿ ಇರೋಕೆ ಆಗಲ್ಲ.
<laughs>
ಸೊ ಅದನ್ನ ತಗೊಳ್ಳಿ ಅಂದರೆ ಹೇಳಿದ್ಲು, ಕೊಚ್ಚೆ ಮೇಲೆ ಕಲ್ಲು ಹಾಕಿದ್ರೆ ನಮಗೇನೆ ಆರೋದು.
ಹೌದು.
ಸೊ ಹಂಗೇನೆ ನಾ ಅದು ಏನೇ ಬಂದರೂ ಅಲ್ಲೇ ಡಿಲೀಟ್ ಮಾಡಿ ಸುಮ್ಮನೆ ಬಿಸಾಕ್ತಾ ಇರ್ತೀನಿ. ಯಾರು ಏನು ಅಂತ ಹುಡ್ಕೊಂಡೆಲ್ಲ ಕೂರಲ್ಲ. ಯಾಕಂದರೆ ಸೊ ತುಂಬ ಜನ ನೆಗೆಟಿವ್ ಕಮೆಂಟ್ಸ್ ಮಾಡೋರು ಎದುರಿಗೆ ಸಿಕ್ಕರೆ ಚೆನ್ನಾಗೇ ಮಾತಾಡಿಸ್ತಾರೆ, ಸುಮ್ಮನೆ ಅಲ್ಲಿ ಮಾಡ್ಕೊಬೋದು ಅಷ್ಟೇ.
ಓಕೆ
ಯಾರು ಫೇಸ್ ಟು ಫೇಸ್ ಯಾರಿಗೂ ಧೈರ್ಯ ಇರಲ್ಲ ಹೇಳೋಕ್ಕೆ.
ಓಕೆ <laughs> ಓಕೆ.
ಸೊ ಬ್ಯಾಕ್ಗ್ರೌಂಡಲ್ಲಿ ಸುಮ್ಮನೆ ಕಮೆಂಟ್ಸ್ ಮಾಡ್ಕೊಬೋದು ಅಷ್ಟೇ.
ಆ ಥರ ಯಾವ್ದಾದ್ರು ತುಂಬಾ ಜ್ಞಾಪಕದಲ್ಲಿ ಇರುವಂತ ಒಂದು ಕಾಮೆಂಟ್ ಏನಾದ್ರು ಇದೆಯಾ? ಏ ಯಾರಪ್ಪ ಇವ್ನು ಈ ತರ ಹಾಕಿದ್ದಾನೆ ಅಂತ ಅನ್ಕೊಂಡ್ ಬೈದಿರೋಂಥದ್ದು,
ಎಲ್ಲ ತುಂಬ ಬರ್ತಾನೆ ಇರುತ್ತೆ ಮೇಡಮ್. ಅಂದರೆ ಫೇಸ್
ಎಲ್ಲ ತುಂಬಾ ಖರಾಬಾಗಿರೋ ಒಂದು ಯಾವ್ದಾದ್ರು ಕಾಮೆಂಟ್
ಖರಾಬಾಗ ಇರೋದು ಹೇಳಕ್ಕೆ ಆಗಲ್ಲ, ಹಂಗೆ ಬೈದಿದ್ದಾರೆ.
ನಾವು ಬೀಪ್ ಹಾಕ್ಬೇಕಾಗತ್ತೆ ಆಮೇಲೆ ಇಲ್ಲಿ. ಸೊ ಆ ಥರ ಹೋಗ್ಲಿ ಯಾವ್ದಾರು.
ಮೋಸ್ಟ್ ಆಫ್ ಆಲ್ ಎಲ್ಲ ಕ್ರಿಯೇಟರ್ಸ್ಗೂ ಬರ್ತಾನೆ ಇರುತ್ತೆ.
ಓಕೆ, ಸೊ ತುಂಬಾ ಒಂಥರ ಮೆಮೊರಿಲಿ ಇರುವಂತಹ ಕಾಮೆಂಟ್ ಹೋಗ್ಲಿ, ಪಾಸಿಟಿವ್ ಇರ್ಬೋದು, ಯಾರೋ ಒಬ್ರು ದೊಡ್ಡ ಸ್ಟಾರ್ ಅಥವಾ ದೊಡ್ಡ ನಟರು ರಿಪ್ಲೈ ಮಾಡಿರುವಂಥದ್ದು, ಕಾಮೆಂಟ್ ಮಾಡಿರುವಂಥದ್ದು.
ಅದೇ ಈಗ ಧ್ರುವ ಸರ್ಜಾ ಸರ್ದು ಅದು ನಮ್ಗೆ ಒಳ್ಳೆ ಇದೆ ಅಲ್ಲ, ಸೊ ಅದು ಬಂದಿದೆ.
ಓಕೆ
ಮತ್ತು ಬಿಗ್ ಬಾಸ್ಗೆ ಒಂದಷ್ಟು ಕಂಟೆಂಟ್ ಅಷ್ಟು ಅಲ್ಲಿ ಮಾಡಿರೋರು ಒಂದಷ್ಟು ಜನ ಕಾಲ್ ಮಾಡಿದರು, ತುಂಬ ಚೆನ್ನಾಗಿದೆ ಅಂತ.
ಓಕೆ. ಓ
ಸೊ ತುಂಬ ಟೆಕ್ನಿಕಲ್ ಆಗಿ ಮತ್ತು ಒಂದು ಆರ್ಟಿಸ್ಟ್ಗಳು ತುಂಬ ಜನ ಕಾಲ್ ಮಾಡಿದ್ದಾರೆ ನನಗೆ.
ಹ್ಮ್ ಹ್ಮ್ ಓಕೆ,
ಸೊ ತುಂಬ ಚೆನ್ನಾಗಿದೆ ಅಂತ. ಆ್ಯಕ್ಚುಲಿ ನನಗೆ ನಾರ್ಮಲ್ ಆಡಿಯನ್ಸು ತುಂಬ ಇಷ್ಟಪಟ್ಟಿದ್ರೆ ನನಗೆ ಅದು ಸಕ್ಸಸ್ ಅಂತ ಇದು ಮಾಡ್ತಾರಲ್ಲ.
ಯಾ,
ಸೊ ಆರ್ಟಿಸ್ಟು ತಿಳ್ಕೊಂಡಿರೋರು ಟೆಕ್ನಿಕಲ್ ಆಗಿ.
ಅವ್ರು ನೋಡ್ತಾರೆ ಅಂದ್ರೆ ಅದು ಒಂದು ದೊಡ್ಡ ವಿಷಯನೇ ಅಲ್ವಾ ಅದು?
ಸೊ ಒಂದು ಸಿನಿಮಾದು ಪ್ರಮೋಷನ್ಸ್ ಇತ್ತು. ಸೊ ಮಾಲಾಶ್ರೀ ಮೇಡಮ್ದು ಯಾವುದೋ ಒಂದು ಸಿನಿಮಾ ರಿಲೀಸ್ ಆಗಿತ್ತು.
ಹ್ಮ್ ಹ್ಮ್
ಸೊ ಆ ಟೈಮಲ್ಲಿ ಒಬ್ಬರು ಆರ್ಟಿಸ್ಟು, ಅದೇ ಬುಲ್ಬುಲಲ್ಲಿ ಮಾಡಿದಾರಲ್ಲ, ಅವ್ರ ಹೆಸರು, ಸೊ ಅವ್ರು ಕೂಡ ಸಿಕ್ಕಿದ್ರು.
ಹ್ಮ್ ಶರತ್ ಲೋಹಿತಾಶ್ವ ಸರ್. ಹಾ.
ಆ್ಯಕ್ಚುಲಿ ಎಲ್ಲರೂ ಫೋಟೋ ತಗೊತಾ ಇದ್ರು, ನಾನು ಅಲ್ಲೇ ಇದ್ದೆ.
ಹ್ಮ್ ಹ್ಮ್
ಸೊ ಕರೆದ್ಬಿಟ್ಟು, ಈ ಸಖತ್ತಾಗಿ ಮಾಡ್ತೀಯಪ್ಪ ನೀನು, ಹಂಗೆ ಹಿಂಗೆ ಅಂತ.
ಹಾ.
ಸೊ ಹಿಂಗೆ ತುಂಬ ಆರ್ಟಿಸ್ಟ್ಗಳು ಮಾತಾಡ್ಸಿದ್ದಾರೆ.
ಓಕೆ, ಸೊ ಈಗ ಆರ್ಟಿಸ್ಟ್ಗಳಂತಂದ್ರೆ ನಿಜವಾಗ್ಲೂ ಅಷ್ಟು ದೊಡ್ಡ ದೊಡ್ಡ ಕಲಾವಿದ್ರು ನೋಡೋದು ತುಂಬಾ ಹೆಮ್ಮೆ ಪಡುವಂತ ವಿಷಯನೇ.
ಹೌದು ಹೌದೌದು.
ಈಗ ನೀವು ಹೇಳಿದ್ರೆ ಸಿನಿಮಾ ಪ್ರಮೋಷನ್ಗೆ ಹೋಗಿದೆ ಅಂತ ಅನ್ಬಿಟ್ಟು, ಸೊ ಈ ತರ ನೀವು ಬ್ರ್ಯಾಂಡ್ ಪ್ರಮೋಷನ್ ಅನ್ನ ಮಾಡೋದನ್ನ ನಾವು ನೋಡಿದೀವಿ. ಸೊ ಆ ಬ್ರ್ಯಾಂಡ್ ಪ್ರಮೋಷನ್ ಕಾನ್ಸೆಪ್ಟ್ಗಳನ್ನ ನೀವೇ ರೆಡಿ ಮಾಡ್ಕೊಳ್ತೀರಾ ಇಲ್ಲ ಬ್ರ್ಯಾಂಡ್ ಅವ್ರು ಕೊಡ್ತಾರಾ ಈ ತರ ಮಾಡಿ ಅಂತ ಹೇಳಿ?
ಇಲ್ಲ, ಮೋಸ್ಟ್ ಆಫ್ ಆಲ್ ಎಲ್ಲ ನಾವು ನನ್ಗೆ ಯಾವುದು ಇರುತ್ತೆ ಲೈಕ್ ಕಂಟೆಂಟ್ಸ್ ನೋಡ್ತಾರೆ.
ಹ್ಮ್ ಹ್ಮ್
ಸೊ ಪ್ರಮೋಷನ್ ಅವರು ಅಷ್ಟೇ ಕಂಟೆಂಟ್ಗಳು ನೋಡಿನೇ ಕೊಡೋದು.
ಹ್ಮ್
ಸೊ ಯಾವುದೇ ಕೊಟ್ಟರು ನಾನೇ ಕಂಟೆಂಟ್ ಮಾಡ್ಕೊತೀನಿ ಹೊರತು ಅವ್ರ ಹತ್ರ ಏನು ತಗೊಳ್ಳಲ್ಲ.
Okay ಓಕೆ, ಸೊ ಸಿನಿಮಾ ಪ್ರಮೋಷನ್ಸ್ ಮಾಡಿದ್ದೀರಾ ನೀವು?
ಸಿನಿಮಾ ಪ್ರಮೋಷನ್ಸು ಮೊದಲು ಮಾಡ್ತಾಯಿದ್ದೆ, ಅದೇ ಹೇಳಿದ್ನಲ್ಲ. ಇವಾಗ ಸ್ವಲ್ಪ ರೈಟಿಂಗು ಮತ್ತು ನಂದು ಬೇಸ್ ಬಂದು ಆ್ಯಕ್ಟಿಂಗ್ ಇದೆ.
ಹ್ಮ್ ಹ್ಮ್
ಸೊ ಯಾರಿಗ್ಯಾರು ಬರ್ಕೊಡಲ್ಲ. ಸೊ ಇವಾಗ ಕಲಾಕಾರನ ಏನೋ ನಾನೇ ಬರ್ಕೊಂಡು ಒಂಚೂರು ಇಟ್ಟಾಯ್ತು, ಇವಾಗ ಒಂದಷ್ಟು ಜನ ಬಂದು ನನಗೆ ಮಾಡ್ತಾರೆ.
ಹ್ಮ್ ಹ್ಮ್
ಸೊ ಯಾರಿಗ್ಯಾರು ಅಷ್ಟು ಸ್ಟಾರ್ಟಿಂಗ್ ಇದು ಮಾಡಲ್ಲ. ಸೊ ನಾವೊಂದಷ್ಟು ಬೂಸ್ಟ್ ತೊಗೊಂಡ್ಮೇಲೆ ಈ ಥರ ಬರ್ತಿದೆ, ಬಟ್ ನಾವೇ ಬರ್ಕೊಂಡು ನಾವೇ ಮಾಡುವಂಥದ್ದು.
ಹ್ಮ್
ಸೊ ಬೇರೆಯವ್ರ ಹತ್ರ ಏನಿಲ್ಲ.
ಓಕೆ, ಸೊ ಈಗ suprith ಅವರು ಆಕ್ಟರ್ ಆಗ್ಬೇಕಾ, ಡೈರೆಕ್ಟರ್ ಆಗ್ಬೇಕಾ?
ಆ್ಯಕ್ಟರ್ ನನಗೆ ಹೇಳಿದ್ನಲ್ಲ, ರೈಟಿಂಗಲ್ಲಿ ಮತ್ತು ಡೈರೆಕ್ಷನಲ್ಲಿ 0% ಇಂಟ್ರೆಸ್ಟ್ ಇಲ್ಲ.
ಆಕ್ಟರ್.
ಬಟ್ ತುಂಬ ಜನ ಕೇಳಿದ್ದಿದೆ ನನಗೆ ಡೈರೆಕ್ಷನ್ ಮಾಡಿಕೊಡು ಅಂತ.
ಓಕೆ, ಹಾ, ಓಕೆ,
ಸೊ ಇವಾಗ ಯಾವುದೋ ಮೂವಿ ಮಾಡ್ತಾಯಿದ್ದೀವಿ, ಬಾಯ್ಸ್ ನವರ್ ಕಾಂಪ್ರಮೈಸ್ ಅಂತ.
ಹಾ ಹಾ
ಲೈಕ್ ಅದು ಲೈಕ್ ಒಂದು ಪ್ಯಾನ್ ಇಂಡಿಯಾ ಥರನೇ ಸ್ಟಾರ್ಟ್ ಆಗಿದೆ, ಒಂದು 15 ಡೇಸ್ ಶೂಟ್ ಆಗಿದೆ.
ಹಾ,
ಸೊ ಅಲ್ಲಿನೂ ಆರ್ಟಿಸ್ಟ್ಗಳೂ ಅಷ್ಟೇ, ಬಟ್ ಡೈರೆಕ್ಟರು ಅಷ್ಟೇ.
ಓಕೆ, ಹ್ಮ್
ಸೊ ನಮಗೂ ಮಾಡಪ್ಪ ಈ ಥರ ಯಾವುದಾದ್ರು ನನಗೆ ಡೈರೆಕ್ಷನ್ ಮಾಡಿಕೊಡು ಅಂತ.
ಹ್ಮ್
ನಾನು ಅವ್ರಿಗೇನೆ ಹೇಳ್ತೀನಿ, ಒಂದು ಅಕ್ಷರನೂ ನಾನು ಬೇರೆಯವ್ರಿಗೆ ಬರೆಯಲ್ಲ ಸರ್, ನಾನು ಬರ್ಕೊಂಡ್ರೆ ನಾನೇ ಮಾಡೋದು.
ನೀವೇ ಮಾಡ್ತೀರಂತ. ಈಗ ನೀವು ಆಕ್ಟಿಂಗ್ ಇಂಟ್ರೆಸ್ಟ್ ಇದೆ ಅಂತ ಹೇಳಿದ್ರಿ. ಈಗ ಕೆಲವ್ರಿಗೆ ಪಾಸಿಟಿವ್ ರೋಲಲ್ಲಿ ಆಕ್ಟ್ ಮಾಡ್ಬೇಕು ಅಂತ ಇರುತ್ತೆ, ಕೆಲವ್ರಿಗೆ ಕಾಮಿಡಿ ಮಾಡ್ಬೇಕು, ಕಾಮಿಡಿಯನ್ ಆಗ್ಬೇಕು ಅಂತ ಇರುತ್ತೆ, ಕೆಲವ್ರಿಗೆ ವಿಲನ್ ಆಗೇ ನಾನು ಮಿಂಚಬೇಕು ಅಂತ ಆಸೆ ಇರುತ್ತೆ. ಸೊ ನಿಮ್ಮ ಕನಸೇನು ಆಕ್ಟರ್ ಅಂತಂದ್ರೆ ಯಾವ ರೀತಿಯ ಒಂದು ಆಕ್ಟರ್ ಆಗ್ಬೇಕು?
ನನಗೆ ಜಸ್ಟ್ ಆರ್ಟಿಸ್ಟ್ ಅಷ್ಟೇ ಮೇಡಮ್. ವಿಲನ್ ಆದರೂ ಆಗಿರ್ಬೋದು, ಹೀರೋನಾದರೂ ಆಗಿರ್ಬೋದು, ಸೊ ಆರ್ಟಿಸ್ಟ್ ಅಷ್ಟೇ.
ಎಲ್ಲಾ ತರ. ಸೊ ಎಲ್ಲಾ ತರ ರೋಲ್ಸ್ ಮಾಡ್ಬೇಕು. ಈಗ ಒಂದು ಡ್ರೀಮ್ ರೋಲ್ ಅಂದ್ರೆ ಏನು ಸರ್ ನಿಮ್ದು?
ಖಂಡಿತ.
ನಿಮ್ಮ ಡ್ರೀಮ್ ರೋಲ್ ಯಾವ್ದಿದೆ?
ಡ್ರೀಮ್ ಅಂದರೆ ಲೈಕ್ ಅದೇ ಹೇಳಿದ್ನಲ್ಲ, ಈಗ ಕಲಾಕಾರಲ್ಲಿ ಏನು ಒಂದು ಮ್ಯಾನರಿಸಮ್ ಇಟ್ಕೊಂಡು ಮಾಡಿದ್ದೀನಿ, ಆ್ಯಟಿಟ್ಯೂಡು, ಸೊ ಅದ್ರ ಮೇಲೇ ಮಾಡಬೇಕು ಅಂತ.
ಹಾ, ಅದ್ರ ಮೇಲೆನೆ ಒಂದು ದೊಡ್ಡ ಫೀಚರ್ ಫಿಲ್ಮ್ ಮಾಡ್ಬೇಕು ಅನ್ನೋ ಆಸೆ ಇದೆ.
ಖಂಡಿತ ಮಾಡ್ತೀನಿ,
ಮಾಡೇ ಮಾಡ್ತಾರೆ. ಎಸ್, ಆ ನಂಬಿಕೆ ನಮಗೂ ಇದೆ, ನಾವು ಕಾಯ್ತಾ ಇದೀವಿ.
ಖಂಡಿತ.
ಓಕೆ, ನಿಮ್ಮ ವೈಫ್ ಪ್ರಿಯಾಂಕಾ ಅವರು ಕೂಡ ನಿಮ್ಮ ವಿಡಿಯೋಸ್ಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ. ಇವಾಗ ಅವರು kalakar ಹೋಗಿದ್ದಾರೆ.
ಹೌದು.
ಸೊ ಅವರನ್ನ ಅವ್ರಿಗೆ ಇಂಟ್ರೆಸ್ಟ್ ಇತ್ತಾ ಅಥವಾ ನೀವು ಒಪ್ಪಿಸ್ಬೇಕಾಯ್ತಾ ಅವ್ರನ್ನ ಮಾಡು ಅಂತ?
ಆ್ಯಕ್ಚುಲಿ ಇಂಟ್ರೆಸ್ಟ್ ಅಂತ ಏನಿಲ್ಲ, ಬಟ್ ನಾಲೆಡ್ಜು ಚೆನ್ನಾಗಿದೆ ಅವಳಿಗೂ.
ಓಕೆ
ಸೊ ಅವ್ನು ಸಾಫ್ಟ್ವೇರಲ್ಲಿ ವರ್ಕ್ ಮಾಡ್ತಾಯಿದ್ದು ಮೊದಲು, ಸೊ ಇವಾಗೇನು ವರ್ಕ್ ಮಾಡ್ತಾಯಿಲ್ಲ.
ಓಕೆ, ಹಾ.
ಬಟ್ ಹೇಳಿದ್ದೆಲ್ಲ ತೊಗೊಳೋರು. ಅಂದರೆ ನಾನು ಒಂದಷ್ಟು ಜನನ ಕರೆಸಿ ಮಾಡಿಸ್ತಾ ಇದ್ನಲ್ಲ ರೀಲ್ಸಲ್ಲಿ, ಅವರೇ ತೊಗೊತಾ ಇರಲಿಲ್ಲ. ನನಗೆ ಆಶ್ಚರ್ಯ, ಇವಳು ಚೆನ್ನಾಗಿ ಮಾಡ್ತಾವಳಲ್ಲಪ್ಪ.
ಸೊ ಈಗ ಅವ್ರೇನಾದ್ರು ಇನ್ಪುಟ್ಸ್ ಕೊಡ್ತಾರ, ಐಡಿಯಾಸ್ ಕೊಡ್ತಾರ, ಅಥವಾ ಏನಾದ್ರು ಚೇಂಜಸ್ ಹೇಳ್ತಾರ ಈ ತರ ಮಾಡೋಣ?
ಒಂದಷ್ಟು ತುಂಬ ಕಂಟೆಂಟ್ಗಳು ಅವಳೇ ಕೊಟ್ಟಿದ್ದಾಳೆ.
ಒಬ್ಬೊಬ್ಬ
ಇನ್ನೊಂದೇನೆಂದರೆ, ನಾನು 100K ಮಾಡ್ಕೊಬೇಕು ಅಂದರೆ ಒಂದು 2 ವರ್ಷ 3 ವರ್ಷ ಹಿಡೀತು.
ಹಾ,
ಅವಳು ಜಸ್ಟು ಒಂದು 4-5 ತಿಂಗಳಲ್ಲಿ 100K, 1 ಲಕ್ಷ.
ನೋಡಿ ಹೆಂಗೆ ಲೇಡೀಸ್ ಪವರ್ ಅದು, ಹೆಣ್ಮಕ್ಳು ಸ್ಟ್ರಾಂಗ್ ಗುರು.
ನಾನಿರೋದಕ್ಕೆ ಆಗಿರೋದಲ್ಲೇ,
ಅಲ್ಲ, ನೀವು ಲೇಡೀಸ್ ನ ರೋಸ್ಟ್ ಮಾಡ್ತೀರಾ ಅಂತಂದ್ರೆ ವಿಡಿಯೋಸ್ ಅಲ್ಲಿ, ಈಗ ಅವ್ರೇನಾದ್ರು ಐಡಿಯಾಸ್ ಕೊಡ್ತಾರೆ, ಈಗ ಜೆಂಟ್ಸ್ ನ ರೋಸ್ಟ್ ಮಾಡೋ ತರ ವಿಡಿಯೋ ಮಾಡೋಣ, ಹಸ್ಬೆಂಡ್ ಗಳನ್ನ ರೋಸ್ಟ್ ಮಾಡೋ ತರ ಮಾಡೋಣ ಅಂತ?
ಬಟ್ ನಾನು ಮಾಡಲ್ವಲ್ಲ.
ನೀವು ಒಪ್ಪಿಗೆ ಕೊಡ. ಏ ಮೋಸ ಮೋಸ ಇದು ಪ್ರಿಯಾಂಕಾ ಅವರೇ.
ರೀಲ್ಸಲ್ಲಿ ಬೇಕಾದ್ರೆ ಮಾಡಿಸ್ತೀನಿ. ಸೊ ಶಾರ್ಟ್ ಫಿಲಮ್ ಅಂತ ಬಂದರೆ ನಾನೇ ಬರೆಯೋನಲ್ವಾ, ಸೊ ಎಂಥವ್ರಿಗೂ ಅದಿರುತ್ತೆ. ಸೊ ನಾನು ಆ್ಯಕ್ಟರ್ ಆಗಬೇಕು ಅಂತ ಬಂದಿರೋ ಅಂದಮೇಲೆ ನನ್ನ ಮೇಲೆ ನಾನೇ ಬರ್ಕೊಳ್ಳೋದು. ಸೊ ಕಂಪ್ಲೀಟ್ ನನ್ನ ಮೇಲೆ ಮ್ಯಾನರಿಸಮ್ ಇದೆ.
ಇಲ್ಲ, ಇದು ಪ್ರಿಯಾಂಕಾ ಅವರೇ ಬೇಕೇ ಬೇಕು, ನ್ಯಾಯ ಬೇಕು. ನೆಕ್ಸ್ಟ್ ನೀವು ಸೋಲೋ ಆಗಿ ಒಂದು ಶಾರ್ಟ್ ಫಿಲಮ್ ಮಾಡಿ ಅದರಲ್ಲಿ ಹಸ್ಬೆಂಡ್ಗಳನ್ನ ರೋಸ್ಟ್ ಮಾಡಿ ನೀವು.
ಓಕೆ, ಸರಿ, ನಿಮ್ಮ ಬಾಲ್ಯದ ಬಗ್ಗೆ, ಚೈಲ್ಡ್ಹುಡ್ ಹೇಗಿತ್ತು ಅಂಡ್ ಅಪ್ಪ ಅಮ್ಮನ ಬಗ್ಗೆ, ನಿಮ್ಮ ಫ್ಯಾಮಿಲಿಲಿ ಯಾರ್ಯಾರು ಇದ್ದೀರಾ?
ಸೊ ಆ್ಯಕ್ಚುಲಿ ಫ್ಯಾಮಿಲಿಲಿ ಬಂದು ಅಂದರೆ ತಂದೆ ಎಕ್ಸ್ಪೈರ್ ಆಗಿದ್ದಾರೆ, ಒಂದು 4-5 ಇಯರ್ಸ್ ಆಯಿತು.
ಹ್ಮ್
ಸೊ ಇವಾಗ ನಾನು, ಅಮ್ಮ, ತಮ್ಮ ಇದ್ದಾನೆ.
ಹ್ಮ್ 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 ಓಕೆ.
ತಮ್ಮ ಇಲ್ಲೇ ಬೆಂಗಳೂರಲ್ಲೇ ವರ್ಕ್ ಮಾಡೋದು, ಮತ್ತು ವೈಫು, ಇಷ್ಟು ಜನ ಇದ್ದೀವಿ. ಅಕ್ಕಂಗೆ ಮದುವೆ ಆಗಿದೆ, ಅವರು ಬೇರೆ.
ಸೊ ಚೈಲ್ಡ್ಹುಡ್ ಎಲ್ಲ ಎಲ್ಲಿದ್ದಿದ್ದು ನೀವು? ಮಂಡ್ಯನಾ, ಮೈಸೂರಾ?
ಚೈಲ್ಡ್ಹುಡ್ ಎಲ್ಲ ಮಂಡ್ಯ, ಮೈಸೂರು ನಿಯರು ಮೇಡಮ್.
ಓಕೆ
ಅಂದರೆ ನಮ್ಮದು ಡಿಸ್ಟಿಕ್ ಬಂದು ಮೈಸೂರು, ಅರವಟಿಗೆ ಕೊಪ್ಪಲು ಅಂತ ಗ್ರಾಮ ನಮ್ಮದು.
ಓಕೆ. ಓ, ಹಾಂ
ಸೊ ಮಂಡ್ಯ 20 ಕಿಲೋಮೀಟ್ರ್, ಮೈಸೂರು 20 ಕಿಲೋಮೀಟ್ರ್ ನಮಗೆ.
ಹಾಂ.
ಸೊ ಸೆಂಟ್ರಲ್ ಇರೋದು ನಮ್ಮ ಊರು. ಬಟ್ ಶೂಟಿಂಗ್ ಮಾದೇಪುರ ಅಂತ ಇದೆ ಒಂದು.
ಓಕೆ ಓಕೆ.
ಸೊ ತುಂಬ ಫೇಮಸ್ಸು. ಈ ದರ್ಶನ್ ಸರ್ದು, ಉಪೇಂದ್ರ ಸರ್ದು ಉಪ್ಪಿಟ್ಟು ಎಲ್ಲ ಕಂಪ್ಲೀಟ್ ಅಲ್ಲೇ ಶೂಟ್ ಆಗಿರೋದು.
ಶೂಟಿಂಗ್ ಆಗಿದ್ದು. ಓಕೆ.
ಸೊ ಅಲ್ಲಿ ಹೆವಿ ಫೇಮಸ್ ಆ್ಯಕ್ಚುಲಿ ಆ ಪ್ಲೇಸು.
ಹ್ಮ್ ಹ್ಮ್.
ಸೊ ಅಲ್ಲೇ ಇರುವಂಥದ್ದು. ನಾವು ಮಾಮೂಲಿ ಗೊತ್ತಲ್ಲ, ಗೌರ್ಮೆಂಟ್ ಸ್ಕೂಲು, ಗೌರ್ಮೆಂಟ್ ಕಾಲೇಜು, ಆಮೇಲೆ ಡಿಗ್ರಿ ಏನೋ ಮೈಸೂರು ಕಾಲೇಜಲ್ಲಿ ಸೇರ್ಕೊಂಡಿದ್ದು.
ಹಾಂ.
ಬಟ್ ಡಿಗ್ರಿಲಿ ಎಲ್ಲೂ ಹೋಗ್ಲಿಲ್ಲ ಗೊತ್ತಾ, ಅವೆಲ್ಲ ಕ್ರಿಕೆಟ್ ಹುಚ್ಚು.
ಓ,
3 ವರ್ಷ ಕಾಲೇಜ್ಗೆ ಹೋಗಿದ್ದೀನಿ, ಒಂದೇ ಸೆಮ್ ಎಕ್ಸಾಮ್ ಬರ್ದಿರೋದು.
ಅಯ್ಯಯ್ಯೋ, ಪಾಸೇ ಮಾಡ್ಲಿಲ್ವಾ ಆಮೇಲೆ ಡಿಗ್ರಿ ಕಂಪ್ಲೀಟ್?
ಎಕ್ಸಾಮೇ ಬರ್ದಿಲ್ಲ ಅಂದ್ರೆ ಯಾರು ಪಾಸ್ ಮಾಡ್ತಾರೆ?
ಅಯ್ಯಯ್ಯೋ ದೇವ್ರೇ. ಸೊ ಎಲ್ಲ ಬಂಕ್ ಹೊಡೆದು ಕ್ರಿಕೆಟ್ ಆಡೋದು ಅಷ್ಟೇನೆ.
Any time cricket.
Okay, so ಅವಾಗಿಂದನೇ cinema ಹುಚ್ಚು ಇತ್ತ ನಿಮಗೆ?
ಸಿನಿಮಾ ಹುಚ್ಚಿರ್ಲಿಲ್ಲ ನಮ್ಗೆ, ಕ್ರಿಕೆಟ್, ಹೆವಿ ಕ್ರಿಕೆಟ್.
ಕಮ್ಮಿ ಕ್ರಿಕೆಟ್.
ಅಂದ್ರೆ ಊರ್ ಕಡೆ ಎಲ್ಲ ಏನಂದ್ರೆ, ಈ ನನ್ನ ಮಗ ಸತ್ರೆ ಬ್ಯಾಟಿ ವಿಕೆಟಲ್ಲೇ ಸುರ್ಬೇಕು ಅನ್ನೋ ಆ ರೇಂಜಲ್ಲಿ ಇದ್ದೆ
ಅಯ್ಯೋ ವಾವ್. ಓಕೆ, ಹಾಗಾದ್ರೆ ಫೇವ್ರೆಟ್ ಕ್ರಿಕೆಟರ್ ಯಾರು ನಿಮ್ದು?
ಅವಾಗ. ಸಚಿನ್ ತೆಂಡೂಲ್ಕರ್.
ಅವಾಗ ಸಚಿನ್ ತೆಂಡೂಲ್ಕರ್.
ಇವಾಗ ಅಷ್ಟೊಂದು ಕ್ರಿಕೆಟ್ ನೋಡ್ತಾ ಇಲ್ಲ, ಲೈಟಾಗಿ ಇಂಟ್ರೆಸ್ಟ್ ಕಮ್ಮಿ ಆಗೋಯ್ತು.
ಇವಾಗ ನೋಡಿ, ಈಗ IPL, RCB ಈ ಸಲ ಕಪ್ ನಮ್ದೇ ಅದಲ್ಲ?
ನನಗೆ ಇವರು ಡಿವಿಲಿಯರ್ಸು ತುಂಬ ಫೇವ್ರೇಟ್ ಇದ್ರು, ಬಟ್ ಇವಾಗ ಆಡ್ತಾ ಇಲ್ಲ.
ಓಕೆ.
ಮತ್ತೆ MS Dhoni ಇಷ್ಟ.
ಹಾ. ಸೊ ನಿಮ್ಗೆ ಅನ್ಸಿಲ್ಲ ಯಾವತ್ತು ಕ್ರಿಕೆಟ್ ಬಗ್ಗೆ ಏನಾದ್ರು ಒಂದು ಶಾರ್ಟ್ ಫಿಲಮ್ ಮಾಡ್ಬೇಕು, ಯಾಕಂದ್ರೆ ಅಷ್ಟು ಕ್ರೇಜ್ ನಿಮ್ಗೆ ಕ್ರಿಕೆಟ್
ಆ್ಯಕ್ಚುಲಿ ಮಾಡಿದೀವಿ ಮೇಡಮ್, RCB ಬಗ್ಗೆನೇ ಮಾಡಿದೀವಿ.
ಮಾಡಿದೀರಾ ಅಂತ?
ಇಂಚಿಂಚ್ಕು ಪಂಚ್ ಅಂತ
ಇಂಚಿ ಅದ್ ಹೆಸರು ಅದ್ರದ್ದು ಇಂಚಿಂಚ್ಗೂ ಪಂಚ್.
ಟೈಟ್ಲು.
ಏನೋ ವೇರ್ಡ್ ಆಗಿದೆ ಅಂದ್ರೆ ಏನಿದು, ಏನಿರ್ಬೋದು ಅಂತ ಅನ್ಸುತ್ತೆ. ಈಗ ನಿಮ್ಮನ್ನ ನೀವು ಫುಲ್ ಟೈಮ್ ಸೋಷಿಯಲ್ ಮೀಡಿಯಾದಲ್ಲಿ ತೊಡಗಿಸ್ಕೊಂಡಿದ್ದೀರಾ, ಕಾಂಟೆಂಟ್ ಕ್ರಿಯೇಷನ್ ಮಾಡ್ತಾ ಇದ್ದೀರಾ.
ಹೌದು,
ನೆಕ್ಸ್ಟ್ ಪ್ರಾಜೆಕ್ಟ್ಸ್ ಏನಿದೆ?
ಅದೇ ಸಿನಿಮಾ ಮಾಡ್ತಾ ಇದೀವಿ, ಬಾಯ್ಸ್ ನೆವರ್ ಕಾಂಪ್ರಮೈಸ್ ಅಂತ.
ಹ್ಮ್
ಬಟ್ ಅದೇ ಹೇಳಿದ್ನಲ್ಲ, kalakar Part 3 ಮಾಡ್ತಾ ಇದೀನಿ.
ಹ್ಮ್.
ಸೊ ಅದೊಂದು most of all script complete ಆಗಿದೆ, ಇನ್ನೊಂದೆರಡು ಸೀನ್ ಮುಗಿದ್ರೆ ಮುಗೀತು. ಸೊ ನೆಕ್ಸ್ಟ್ ಅದನ್ನ ಸ್ಟಾರ್ಟ್ ಮಾಡ್ಕೊಂಡು.
ಓಕೆ. ಸೊ ಈಗ ಶಾರ್ಟ್ ಫಿಲಮ್ ಮಾಡೋದನ್ನ ಬಿಟ್ಟು ಈಗ ಕ್ರಿಕೆಟ್ ಇವಾಗ ಆಡ್ತಿದ್ದೀರಾ? ಕ್ರಿಕೆಟ್ ಇಲ್ಲ.
ಇಲ್ಲ ಇಲ್ಲ,
ಇದನ್ನ ಬಿಟ್ಟು ಬೇರೆ ಹವ್ಯಾಸಗಳೇನಿದೆ?
ಸೊ ಹವ್ಯಾಸ ಅಂತ ಏನಿಲ್ಲ ಮೇಡಮ್, ಜಾಸ್ತಿ ಇದರಲ್ಲೇ ಹೋಗ್ಬಿಟ್ಟಿದ್ದೀನಿ ಫುಲ್ಲು.
ಫುಲ್ ಇದ್ರಲ್ಲೇ ಮುಳುಗು ಹೋಗ್ಬಿಟ್ಟಿದ್ದೀರಾ ಅಲ್ಲ? ಏನೋ ಒಂಚೂರು ಇದನ್ನ ಬಿಟ್ಟು ಏನಾದ್ರು ಮಾಡೋಣ ಟೈಮ್ ಪಾಸ್ಗೆ ಅಂತಂದ್ರೆ?
ಟೈಮ್ ಪಾಸ್ ಅಂದರೆ ನಮ್ಮ ಟೈಮ್ ಪಾಸ್ ತುಂಬ ಆಗುತ್ತೆ. ಯಾಕಂದರೆ ನನಗೆ ಯಾವಾಗಲೂ ಜೊತೆಲಿ ಹುಡುಗರು ಇರಬೇಕು. ಸೊ ಡೈಲಿ ಕರ್ಸ್ಕೊಂತೀನಿ, ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀನಿ, ಸುತ್ತಾ ಇರ್ತೀನಿ, ಪಾರ್ಟಿಗಳು ಮಾಡ್ತಾ ಇರ್ತೀನಿ.
ಓಕೆ ಓಕೆ ಓಕೆ.
ಇದು ಹೆವಿ ಇದೆ ನನಗೆ. ಬಟ್ ನಾನು ನೋಡಿದ್ರೆ ಪ್ಯೂರ್ ಥರನೇ ಕಾಣೋದು, ಬಟ್ ನಾನು ಕುಡಿಯಲ್ಲ.
ಅಯ್ಯೋ,
ಸೊ ಕುಡಿಯೋರ್ ಕಂಡ್ರೆ ನಂಗೆ ತುಂಬ ಇಷ್ಟ. ನಾನೇ ಕರೆಸ್ತೀನಿ, ಪಾರ್ಟಿ ಮಾಡಿಸ್ತೀನಿ. ಸೊ ಅದೆಲ್ಲ ತುಂಬ ನಡೀತಾ ಇರುತ್ತೆ.
ಅಲ್ಲ, ಏನಕ್ಕೆ ಕುಡಿಸ್ತೀರಾ ನೀವು? ಏನಾದ್ರು ಕಾಂಟೆಂಟ್ ಸಿಗುತ್ತೆ ಅಂತನಾ?
ಅಲ್ಲ, ಅವರಿಂದನೂ ತುಂಬ ಸಿಕ್ಕಿದೆ ನನಗೆ.
ಅದಕ್ಕೆ ಸೊ ಅಲ್ಲಿ ಖರ್ಚು ಮಾಡೋದು ನೀವೇನಾಗಾರೆ? ಪಾರ್ಟಿ ಕೊಡ್ಸೋದು ನೀವೇ?
ಅಲ್ಲ, ನಾನು ಕರೆದ್ಮೇಲೆ ನಾನೇ ಖರ್ಚು ಮಾಡ್ಕೊಂತೀನಿ.
ನೀವೇ ಮಾಡ್ತೀರಾ? ಓಕೆ. ಸೊ ಇವಾಗ ಸೋಷಿಯಲ್ ಮೀಡಿಯಾ ಅಂತ ಬಂದ್ಮೇಲೆ ಈಗ OTT platform ಸಿಕ್ಕಾಪಟ್ಟೆ ಜನ ಕಾಂಟೆಂಟ್ ಕ್ರಿಯೇಟರ್ಸ್ ಇದ್ದಾರೆ ಅಂಡ್ ಬಹಳಷ್ಟು ವೆಬ್ ಸೀರೀಸ್ ಇರಬಹುದು, ಈ ಥರ ಶಾರ್ಟ್ ಫಿಲಮ್ಸ್ ಇರಬಹುದು.
okay.
ಅಂಡ್ ಇದರಿಂದ ನಿಮ್ಗೆ ಏನ್ ಅನ್ಸುತ್ತೆ, ಜನ ಥಿಯೇಟ್ರಿಗೆ ಬರೋದು ಕಮ್ಮಿ ಆಗ್ತಿದೆ ಅಂತ ಅನ್ಸುತ್ತಾ? ಯಾಕೆ ಇರಬಹುದು ಥಿಯೇಟ್ರಲ್ಲಿ ಬರ್ತಿಲ್ಲ ಅಂತಂದ್ರೆ?
ಸೊ ಇದು ನನ್ನ ಪರ್ಸ್ನಲ್ ಒಂದು ಒಪಿನಿಯನ್ ಏನಂದ್ರೆ, ಕಂಟೆಂಟ್ ನೀವು ಚೆನ್ನಾಗಿ ಮಾಡಿದ್ರೆ 100% ಥಿಯೇಟ್ರಿಗೆ ಬಂದೇ ಬರ್ತಾರೆ.
ಹ್ಮ್ ಹ್ಮ್
ಯಾಕಂದ್ರೆ ನಾನು ಸಿನಿಮಾ ಯಾವುದು ಬಿಡಲ್ಲ.
ಹ್ಮ್
ಸೊ ಕನ್ನಡದಲ್ಲಿ ಯಾವುದೇ ಬಂದ್ರೂ, ಹೊಸ ಸಿನಿಮಾ ಬಂದ್ರೂ ಯಾವುದು ಬಿಡಲ್ಲ.
ಹ್ಮ್
ಯಾಕಂದ್ರೆ ನನ್ಗೆ ಬೇರೆ ಕೆಲಸ ಇರಲ್ಲ, ಒಂದು ಸ್ಕ್ರಿಪ್ಟ್ ಮಾಡ್ಕೊಂತ ಇರ್ತೀವಿ, ಇಲ್ಲ ಹುಡುಗ್ರ ಜೊತೆ ಇರ್ತೀವಿ.
ಹ್ಮ್
ಸೊ ಟೈಮ್ ಪಾಸೇ ಸಿನಿಮಾ ನಮಗೆ.
ಹ್ಮ್
ಸೊ ನನ್ಗೆ ಇವಾಗಿಂದಲ್ಲ, ಅವಾಗಿನ ಚಿಕ್ಕವನಿದ್ದಾಗಿಂದ ಯಾವುದೋ ಆರ್ಕೆಸ್ಟ್ರಾ ಹೋದ್ರೆ ಹೋಗಿ ನಿಂತ್ಕೊಂಡ್ಬಿಡೋದು. ಸೊ ಮಧ್ಯರಾತ್ರಿ ಎಲ್ಲ ಹೋಗ್ಬಿಡುವೆ, ಮನೇಲಿ ಹೊಡೆದ್ರೂ ಬಿಡ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಸಿನಿಮಾ ಮೇಲೆ ತುಂಬ ಹುಚ್ಚು ನೋಡೋದ್ರಲ್ಲಿ ಅವಾಗ.
ಓಕೆ.
ಸೊ ಅದು ಕಂಟಿನ್ಯೂ ಹಂಗೇನೆ ಇದೆ.
ಹ್ಮ್
ಸೊ ಅಲ್ಲಿ ಹೋಗಿ ನೋಡ್ತಾ ಇರ್ತೀನಲ್ಲ, ಸಿನಿಮಾ ತುಂಬಾನೇ ನೋಡ್ತಾ ಇರ್ತೀನಿ ನಾನು. ಕೆಲವೇ ಒಂದಷ್ಟು ಕಂಟೆಂಟ್ಗಳು ಮಾತ್ರ ಚೆನ್ನಾಗಿ ಬರ್ತಾ ಇದೆ. ಸೊ ಚೆನ್ನಾಗಿ ಬಂದಿದ್ದ ಕಂಟೆಂಟ್ ಯಾವುದು ಓಡದೆ ಸುಮ್ಮನೆ ಇರಲ್ಲ.
ಓಕೆ.
ಸೊ ಕಂಟೆಂಟ್ ಚೆನ್ನಾಗಿದ್ರೇ ಜನ ಹೋಗಿ ನೋಡೋದು.
ಓಕೆ.
ಸೊ ನನಗೂ ಪರ್ಸ್ನಲ್ ಫೀಲ್ ಆಗಿತ್ತು.
ಹ್ಮ್
ಸೊ ಅದನ್ನ ಓಪನ್ ಆಗಿ ಹೇಳ್ತೀನಿ, ತುಂಬ ಸಿನಿಮಾಗಳು ನೋಡಿ ನೋಡಿ ಏನು ಗುರು ಯಾವುದೋ ಸಿನಿಮಾನೇ ಚೆನ್ನಾಗಿ ಬರ್ತಾ ಇಲ್ವಲ್ಲ, ಹೆಂಗೆ ಹಿಂಗಾದ್ರೆ ವರ್ಷಕ್ಕೆ ಒಂದು ಎರಡು ಚೆನ್ನಾಗಿರೋ ಬಂದರೆ ಸಾಕು ಅನ್ನೋ ಥರ.
ಹ್ಮ್ ಹ್ಮ್
ಸೊ ದಿಯಾ ಬಂತು, ಅದೆಲ್ಲ ಚೆನ್ನಾಗಿತ್ತು, ರೀಚ್ ಆಯಿತು.
ಹ್ಮ್
ಸೊ ಚೆನ್ನಾಗಿದ್ರೆ ಮೌಟಾಕ್ ಆಗೇ ಆಗುತ್ತೆ 100%.
ಓಕೆ.
ಇವಾಗ ಸಿನಿಮಾ ನೋಡ್ಕೊಂಬಂದ್ರೆ ಮೌಟಾಕ್ ಮೇಲೆ ಹೋಗೋದು, ನಾವೇನೇ ಪ್ರಮೋಷನ್ಸ್ ಮಾಡ್ಬೋದು.
ಹ್ಮ್ ಹ್ಮ್
ಸೊ ಸಿನಿಮಾ ಕರ್ಕೊಂಬರೋದು ಪ್ರಮೋಷನ್ ನಮ್ಮ ಜವಾಬ್ದಾರಿ ಆಗಿರುತ್ತೆ.
ಹ್ಮ್
ಸೊ ಸಿನಿಮಾ ನೋಡಿದ್ಮೇಲೆ ಮೌಟಾಗುತ್ತೆ, ಚೆನ್ನಾಗಿದ್ರೆ ಒಂದಷ್ಟು ಜನಕ್ಕೆ ಚೆನ್ನಾಗಿದೆ ಹೋಗಿ ನೋಡು ಗುರು ಅಂತ ಹೇಳ್ತಾರೆ.
ಹ್ಮ್
ಸೊ ಚೆನ್ನಾಗಿಲ್ಲ ಅಂದರೆ ನೆಕ್ಸ್ಟ್ ಅವ್ರು ಹೋಗಲ್ಲ. ಸೊ ಇದೇ ಆಗೋದು. ಸೊ ಕಂಟೆಂಟ್ ಒಂದು ಚೆನ್ನಾಗಿದ್ರೆ 100% ಥಿಯೇಟ್ರಲ್ಲಿ ಹೋಗಿ ನೋಡ್ತಾರೆ, ಕಂಟೆಂಟ್ ಚೆನ್ನಾಗಿಲ್ಲ ಅಂದರೆ ನೋಡಲ್ಲ.
ಹ್ಮ್ ನೀವು ರಿಲೀಸ್ ಆಗೋ ಎಲ್ಲಾ ಸಿನಿಮಾನು ಥಿಯೇಟ್ರಲ್ಲಿ ಹೋಗಿ ನೋಡೋಂಥ ಅಭ್ಯಾಸ ಇಟ್ಕೊಂಡಿದ್ದೀರಾ ಅಥವಾ ಹೇಗೆ?
ಇಲ್ಲ, ಅದೇ ಹೇಳ್ತಾ ಇದ್ದೀನಿ, ಪ್ರತಿ ಯಾವುದು ಬಿಡಲ್ಲ.
ಎಲ್ಲ ನೋಡ್ತೀರಾ ಥಿಯೇಟರ್ಗೆ ಹೋಗಿ?
ಯಾವುದೇ ಆರ್ಟಿಸ್ಟ್ ಇರ್ಬೋದು, ಯಾವುದೇ ಇರ್ಬೋದು, ಸ್ಟಾರ್ ಕ್ಯಾಸ್ಟ್ ಅಂತಲೂ ನೋಡಲ್ಲ, ಪ್ರತಿಯೊಂದು ನೋಡ್ತೀನಿ.
ಹ್ಮ್ ಹ್ಮ್
ನನ್ನ ಸಿನಿಮಾ ಚೆವಿ ಇದೆ ನನಗೆ,
ಓಕೆ. ಸೊ ಕಾಂಟೆಂಟ್ ಚೆನ್ನಾಗಿದ್ರೆ ಜನ ಬಂದೇ ಬರ್ತಾರೆ ಥಿಯೇಟ್ರಿಗೆ.
100% ಬರ್ತಾರೆ.
ಓಕೆ. ಸೊ ಈಗ ಸೋಷಿಯಲ್ ಮೀಡಿಯಾ ಒಂದು ತುಂಬಾ ಪವರ್ಫುಲ್ ಪ್ಲಾಟ್ಫಾರ್ಮ್, ಒಂದು ಪವರ್ಫುಲ್ ಮೀಡಿಯಾ ಅದು. ನೀವೊಬ್ಬ ಇನ್ಫ್ಲೂಯೆನ್ಸರ್ ಆಗಿ ನಿಮ್ಮ ಹೆಗಲ್ ಮೇಲೆ ಎಷ್ಟು ಜವಾಬ್ದಾರಿ ಇದೆ ಅಂತ ನಿಮಗನ್ಸುತ್ತೆ?
ಸೊ ಜವಾಬ್ದಾರಿ ಏನು ಅಂದರೆ ಜನರುಗಳ ಎಕ್ಸ್ಪೆಕ್ಟೇಷನು.
ಹ್ಮ್
ಸೊ ತುಂಬ ಜನ ಕಾಲ್ ಮಾಡ್ತಾ ಇರ್ತಾರೆ.
ಹ್ಮ್
ನಾನು ಸ್ಟಾರ್ಟಿಂಗು ಟಿಕ್ ಟಾಕ್ ಒಂದಷ್ಟು ವ್ಯೂಸ್ ಹೋಗ್ತಾ ಇದ್ದಿದ್ದೆ, ಅವಾಗೆಲ್ಲ 10,000 20,000 ಹಿಂಗೆ ಹೋಗ್ತಾ ಇತ್ತು.
ಹ್ಮ್
ಆವಾಗಲೇ ಒಂಥರ ಏನೋ ಮಾತಾಡ್ಕೊಳ್ಳೋದು ಜನ.
ಹ್ಮ್ ಹ್ಮ್
ಸೊ ಮುಂದೆ ಏನೋ ಮಾಡ್ತಾನೆ ಗುರು, ಫೋನ್ ಮಾಡೋದು, ಮಗ 100% ಬತ್ತೀಯ ಬಿಡು ಮಗ, ನೀನು ಸಿನಿಮಾದಲ್ಲಿ ಬತ್ತೀಯ ಅಂತ. ಸೊ ಇವು ಒಂದಷ್ಟು ನಮಗೆ ಜಾಸ್ತಿ ಬೂಸ್ಟ್ ಕೊಡ್ತಾವೆ. ಸೊ ಏನು ಮಾಡಿಲ್ಲ ಅಂದರೆ ಜನನೇ ಆಡ್ಕೊಂಡ್ಬಿಡ್ತಾರೆ ಅನ್ನೋದು ಒಂದು ಮೈಂಡು ನನಗೆ.
ಹ್ಮ್
ಸೊ ಅದೇ ಒಂದು ಚಾಲೆಂಜಿಂಗ್ ಆಗಿ ತೊಗೊಂಡು ಸ್ಟಾರ್ಟ್ ಮಾಡಿದೆ. ಬಟ್ ಅವ್ರೇನೋ ಹೇಳ್ತಾರೆ ಅಂತ ಬರೋಕ್ಕಾಯ್ತದ ಅಂತ ನಾನು.
ಹ್ಮ್ ಓಕೆ.
ಸೊ ಇವಾಗೆಲ್ಲ ಜಯರಾಮ್ ಸರ್ ಅಂತ ಹೇಳಿದ್ನಲ್ಲ, ಸೌಮಿತ್ ರಾಜ್ ಇವ್ರದೆಲ್ಲ ಶಾರ್ಟ್ ಫಿಲ್ಮ್ಸ್ ನಾನು ಕೂತ್ಕೊಂಡು ನೋಡ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಅವಾಗೆಲ್ಲ operationbaby.com ಅಂತ ಒಂದು ಇತ್ತು, ಅಮೃತಾಂಜನ್ ಎಲ್ಲ ಇತ್ತು, ಹೆವಿ ವೈರಲ್ ಕಂಟೆಂಟು.
ಹ್ಮ್ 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 ಹ್ಮ್
ಸೊ ನಾನು ಇನ್ನೂ ಈ ಫೀಲ್ಡ್ಗೆ ಬಂದಿರಲಿಲ್ಲ.
ಹ್ಮ್
ಸೊ ಅವ್ರನ್ನ ಮೊಬೈಲ್ ಕೂತ್ಕೊಂಡು ನೋಡ್ತಾ ಇದ್ದೆ ನಾನು.
ಹ್ಮ್
ಇವ್ರ ಹತ್ರ ಮಾಡ್ತೀಯ ಬಿಡು ಮಗ ಒಂದಿನ ಅಂತ ಹುಡುಗರು ಹೇಳೋದು ನನ್ನ ರೀಲ್ಸ್ಗಳು ನೋಡಿ, ಏ ಸುಮ್ಮನಿರೋ ಅಂತ ನಾನು.
ಹ್ಮ್ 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 ಹ್ಮ್
ಇವಾಗ ನೋಡ್ರೆ ಅವ್ರ ಜೊತೆನೇ ವರ್ಕ್ ಮಾಡ್ತಾ ಇದ್ದೀನಿ. ಸೊ ನಾನು ಒಂದಷ್ಟು ಡೈರೆಕ್ಷನ್ ಕಲ್ತ್ಕೊಂಡಿದ್ದೀನಿ, ರೈಟಿಂಗ್ ಕಲ್ತ್ಕೊಂಡಿದ್ದೀನಿ.
ಓಕೆ.
ಸೊ ಇವಾಗ ಅವರೇ ಕರೆದು ಚಾನ್ಸ್ ಕೂಡ ಕೊಡ್ತಾವ್ರೆ.
ಓಕೆ.
ಸೊ ಚೆನ್ನಾಗಿ ಮಾಡ್ತೀರಾ ಅಂತ.
ಓಕೆ.
ಇವಾಗ ತುಂಬ ಕ್ಲೋಸ್ ಇದ್ದೀವಿ, ಅವ್ರ ಟೀಮಲ್ಲೇ ಸೇರ್ಕೊಂಡ್ಬಿಟ್ಟಿದ್ದೀನಿ ಇವಾಗ.
ಹಾಂ
ನೆಕ್ಸ್ಟು ಸಿನಿಮಾಗಳು ಬರ್ತೀಯಾ ಅಂತ ಒಂದು ಟ್ಯಾಕ್ ಬರೋದು ಈಗ ಶಾರ್ಟ್ ಫಿಲಮ್ ಮಾಡಬೇಕಾದ್ರೆ.
ಹಾಂ ಹಾಂ ಓಕೆ.
ಇವಾಗ ಸಿನಿಮಾಗಳು ಮಾಡ್ತಾಯಿದ್ದೀನಿ. ಬಟ್ ಅದೇ ಸೀರಿಯಲ್ಗಳು ಬಂದಿದ್ದಾವೆ, ಒಂದು ತುಂಬ ಬಂದಿದ್ದಾವೆ. ಬಟ್ ಸಿನಿಮಾದಲ್ಲಿ ಕಮಿಟ್ ಆಗಿರೋದ್ರಿಂದ ಅಲ್ಲಿ ಹೋಗೋಕ್ಕಾಗ್ತಾ ಇಲ್ಲ.
ಓಕೆ, ಸೊ ಸಿನಿಮಾ ಕ್ರೇಜ್ ಇದೆ, ಸಿನಿಮಾ ಹುಚ್ಚಿದೆ ಅಂತ ಹೇಳಿದ್ರಿ. ಯಾರು ನಿಮ್ಮ ಫೇವ್ರೆಟ್ ನಟ ಕನ್ನಡದಲ್ಲಿ?
ನನಗೆ ಫೇವ್ರೇಟ್ ಅಂತೇನಿಲ್ಲ, ನನಗೆ ಯಶ್ ಅವ್ರದ್ದು ತುಂಬ ಇಷ್ಟ ಆಗುತ್ತೆ.
ಓಕೆ, ಸೊ ಯಾರ ಜೊತೆ ಸ್ಕ್ರೀನ್ ಶೇರ್ ಮಾಡಬೇಕು ಅನ್ನೋ ಒಂದು ಆಸೆ ಇದೆ?
ನನಗೆ ಸಿಂಗಲ್ ಆಗೇ ಮಾಡಬೇಕು ಅಂತ ಆಸೆ ಮೇಡಮ್.
ಸಿಂಗಲ್ ಶೇರ್, ಸಿಂಗಲ್ ಸಿಂಹ ತರ ಬರ್ಬೇಕಂತನಾ? ಓಕೆ, ಎಸ್, ಫೈನಲಿ suprith Kati ಅವರು ಇಷ್ಟೊಂದು ಜನರ ಮನಸ್ಸನ್ನ ಗೆದ್ದಿದ್ದೀರಾ ನೀವು. ನಿಮ್ಮ ಫ್ಯಾನ್ಸ್ಗೆ, ನಿಮ್ಮನ್ನ ಇಷ್ಟಪಡೋರ್ಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಸೊ ಎಲ್ಲರೂ ಹೇಳ್ದಂಗೆ ತುಂಬ ಜನ ಹೇಳ್ತಾ ಇರ್ತಾರೆ, ಅಣ್ಣವರು ಹೇಳಿದ್ದಾರೆ ಫ್ಯಾನ್ಸ್ ಫುಡ್ಡು ದೇವರು ಅಂತ. ಸೊ ನಮಗೂ ಅದೇನೆ.
ಹ್ಮ್
ಯಾಕಂದರೆ ಈಗ ನಾವು ಮೊದಲೆಲ್ಲ ಕೆಲ್ಸಕ್ಕೆ ಹೋಗ್ತಾಯಿದ್ದೆ. ನಾನು ಸ್ಟಾರ್ಟಿಂಗ್ ಬೆಂಗಳೂರಿಗೆ ಬಂದಾಗ ಈ ಫೀಲ್ಡಲ್ಲಿ ಇರಲಿಲ್ಲ, ಏರ್ಟೆಲಲ್ಲಿ ಯಾವುದೋ ಒಂದು ವರ್ಕ್ ಮಾಡ್ತಾಯಿದ್ದೆ.
ಹ್ಮ್ ಹ್ಮ್ ಓಕೆ.
ತಿಂಗ್ಳಿಗೆ ಒಂದು 15,000ರಿಂದ 16,000 ಬರೋದು.
ಹ್ಮ್
ಸೊ ಅವಾಗ ಡೈಲಿ 100 ರೂಪಾಯಿ ಖರ್ಚು ಮಾಡುವೆ.
ಹಾಂ
ಯಾವ ಸೋಷಿಯಲ್ ಮೀಡ್ಯಾದಲ್ಲಿ ಸ್ಟಾರ್ಟ್ ಆಯ್ತಾ ಕೆಲಸ ಬಿಟ್ಟೆ, ಒಂದು 30-40 ಸಾವಿರ ಬರೋ ಥರ ಸ್ಟಾರ್ಟ್ ಆಯಿತು. ಆವಾಗ ಒಂದು 500 ರೂಪಾಯಿ ಖರ್ಚು ಮಾಡುವೆ.
ಓಕೆ. ಹ್ಮ್
ಇವಾಗ ಒಂದಷ್ಟು ಅರ್ನಿಂಗ್ಸ್ ಜಾಸ್ತಿ ಆಯಿತು.
ಹ್ಮ್
ಇವಾಗ ಡೈಲಿ ಒಂದು 1000 ರುಪೀಸ್ ಬೇಕು ನನಗೆ.
<laughs> ಓಕೆ.
ಸೊ ಹುಡುಗರು ಹಂಗೆ ಇರ್ತಾರೆ, ನನಗೆ ಮಂತ್ಲಿ ಒಂದು 30K ಅಂತೂ ಬೇಕೇ ಬೇಕು ಖರ್ಚಿಗೆ.
ಹಾಂ ಓಕೆ.
ಸೊ ಇದೆಲ್ಲ ಕೊಡ್ತಾ ಇರೋ ಜನರೇ ಎಲ್ಲ.
ಹ್ಮ್
ಸೊ ನಮ್ಮ ಎಫರ್ಟ್ ಏನೇ ಇರ್ಬೋದು, ಸೊ ಅವರು ನಮ್ಮ ವೀಡಿಯೋಸ್ನ ಶೇರ್ ಮಾಡೋದಾಗಲಿ, ವ್ಯೂಸ್ ಕೊಡೋದಾಗಲಿ ಎಲ್ಲ ಜನರಿಂದನೇ ಬರೋದು.
ಹ್ಮ್ ಹ್ಮ್ ಓಕೆ.
ಸೊ ಅವರಿಂದನೇ ಅನ್ನ ತಿಂತಾ ಇದೀವಿ ಅಂದರೆ ಅದಕ್ಕೆ ಎರಡನೇ ಮಾತೇ ಇಲ್ಲ.
ಹಾಂ
ಸೊ ನನ್ನ ಫ್ಯಾನ್ಸ್ನ ನಾನು ಯಾವಾಗಲೂ ಲವ್ ಮಾಡ್ತೀನಿ. ಯಾಕಂದರೆ ನಮ್ಮ ಫ್ಯಾಮಿಲಿನೇ, ಫ್ಯಾನ್ಸ್ ಅಂತಲೂ ಹೇಳಲ್ಲ, ಅವ್ರು ಒಂಥರ ಫ್ಯಾಮಿಲಿ ಇದ್ದಂಗೆ. ಸೊ ಅವರಿಂದನೇ ಇವಾಗ ನಾವು ಅನ್ನ ತಿಂತಾರೆ.
ಹಾಂ ಈಗ ನಿಮ್ಮ ಮಂಡ್ಯ ಸ್ಟೈಲಲ್ಲಿ ಫ್ಯಾನ್ಸ್ಗೆಲ್ಲ ಏನಾದರೂ ಹೇಳೋದಿದ್ರೆ ಏನು ಹೇಳ್ತೀರಾ?
ಸೊ ಮಂಡ್ಯ ಅಂತ ಏನಿಲ್ಲ ಮೇಡಮ್, ನಮ್ಗೆ ಓವರ್ ಆಲ್ ಕರ್ನಾಟಕನೇ.
ಇಲ್ಲ, ನಿಮ್ಮ ಸ್ಟೈಲಲ್ಲಿ ಒಂದು ಹೇಳ್ಬೇಕು ನೀವು. ರಾ ಸ್ಟೈಲಲ್ಲಿ ಒಂದು ಹೇಳಲೇಬೇಕು. ಈಗ ಏನಾರು ಒಂದು ಡೈಲಾಗ್ ಹೇಳಿ.
ಅಲ್ಲಲ್ಲ, ಬೇಕಾದ್ರೆ ಯಾವ್ದಾದ್ರು ಶಾರ್ಟ್ ಫಿಲಮ್ ಡೈಲಾಗ್ ಹೇಳ್ಬಿಡ್ತೀನಿ.
ಹೇಳಿ, ಖಂಡಿತ ಹೇಳಿ.
ಸೊ ಹೆವಿ ವೈರಲ್ ಆಗಿದ್ದು ಶಾರ್ಟ್ ಫಿಲಮ್ದು.
ಹಾಂ
ಲೈಕ್ ಒಂದು ಹುಡುಗಿ ನಾನು ಬಿಡ್ತಾರಲ್ಲ, ನಾನು ನೀನೇ ಬೇಕು I love you ಅಂತ ಇರ್ತಾಳೆ.
ಹ್ಮ್
ನಾನು ಅವಳಿಗೆ ಹೇಳೋದು, ಏಯ್ you know what's the meaning of love, loss of money, out of mind, waste of time, end of life, ಇಷ್ಟೇ ಇಷ್ಟೇ ಲವ್ ಅಂದರೆ. ಈ ಲವ್ ಬ್ರೇಕಪ್ ಆದರೆ ಎಕ್ಸು, ಆಮೇಲೆ ಟ್ರಿಪಲ್ ಎಕ್ಸು.
ಓ
ಈ ಲವ್ ಅನ್ನೋದ ಬಿಟ್ಟು MX ಅಂತ ಮನೆ ಮೇಂಟೈನ್ ಮಾಡು, ಚೆನ್ನಾಗಿರುತ್ತೆ. ಅದು ಬಿಟ್ಟು ನಾನು ಹಿಂದೆ ಸಾಯ್ಬೇಡ ಅಂತ ಏನೋ ಡೈಲಾಗ್ ಕೊಡ್ತಿದ್ದೆ.
ವಾವ್ ವಾವ್.
ಬಟ್ ಅದು ಒಂದು ಇಯರ್ ಬ್ಯಾಕ್ ಬರ್ದಿದ್ದು, ಇವಾಗ ನನಗೆ ಒಂದಷ್ಟು ಮರ್ತೋಗ್ಬಿಟ್ಟಿದೆ.
ಹಾಂ ಓಕೆ, ಬಟ್ ವಾವ್, ನಿಜವಾಗ್ಲೂ ಸೂಪರ್ ಸೂಪರ್. ಈಗ ಒಂದು ರಾ ಸ್ಟೈಲಲ್ಲಿ, ಡಿಫ್ರೆಂಟ್ ಸ್ಟೈಲಲ್ಲಿ ನೀವು ಕಾಂಟೆಂಟನ್ನ ಕ್ರಿಯೇಟ್ ಮಾಡ್ತಾ ಇದ್ದೀರಾ. ಬಟ್ ನಿಜವಾಗ್ಲೂ ನೀವು ಹೇಳಿದ್ರಿ ನಿಮ್ಮ ಶಾರ್ಟ್ ಫಿಲಮ್ ಇವಾಗ ತೆಲುಗುದಲ್ಲಿ ಡಬ್ಬಿಂಗ್ ಆಗ್ತಾ ಇದೆ ಅಂತ, ಆ್ಯಂಡ್ ಅದು ಖಂಡಿತವಾಗ್ಲೂ ಹೆಮ್ಮೆ ಪಡುವಂಥ ವಿಷಯ.
ಹೌದು,
ಆ್ಯಂಡ್ ಇದೇ ಥರ ಇನ್ನೂ ಹೆಚ್ಚು ಹೆಚ್ಚು ನಮ್ಮ ಕನ್ನಡದ ಕಾಂಟೆಂಟನ್ನ ಕ್ರಿಯೇಟ್ ಮಾಡ್ತಾ ಇರಿ. ಆ್ಯಂಡ್ ಸಿನಿಮಾ ಮಾಡಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದೀರಾ, ಸಿನಿಮಾದಲ್ಲಿ ನಟರಾಗಬೇಕು ಅನ್ನೋ ಕನಸನ್ನ ಕಂಡಿದ್ದೀರಾ. ನಿಮ್ಮ ಎಲ್ಲ ಕನಸು
ನಾನೇ direction ಮಾಡಿ ನಾನೇ ಆ್ಯಕ್ಟಿಂಗ್ ಮಾಡಬೇಕು.
ಸುಂದರ ಉಪ್ಪಿ ಸರ್ ಸ್ಟೈಲ್ ಇದು, ಅವರೇ ಡೈರೆಕ್ಟ್ ಮಾಡಿ ಅವರೇ ಆಕ್ಟ್ ಮಾಡೋ ಥರ
ನಂದು Part 1 ಅದೇ ಸ್ಪೂಪ್ ಮಾಡಿರೋದು.
ಅದೇನೇನೆ. ಸೊ ಈಗ ಅವ್ರನ್ನ ಇನ್ಸ್ಪಿರೇಷನ್ ಆಗಿ ಇಟ್ಕೊಂಡು ನೀವು ಅವರ ದಾರಿನಲ್ಲಿ ನಡೀತಾ ಇದ್ದೀರಾ. ಆ್ಯಂಡ್ ಅವ್ರ ಥರನೇ ಆ್ಯಂಡ್ ಇನ್ನೂ ಎಷ್ಟು ನಟರಿದ್ದಾರೆ ನಮ್ಮ ಕನ್ನಡದಲ್ಲಿ, ಡೈರೆಕ್ಟರ್ಸ್ ಇದ್ದಾರೆ.
ಹೌದೌದು.
ಸೊ ಅವರ ಸಾಲಿಗೆ ನೀವು ಸೇರ್ಲಿ ಅಂತ ನಾವು ಆಶಿಸ್ತೀವಿ.
Thank you, thank you, thank you, thank you so much, thank you so much.
All the very best sir, ನಿಮ್ಮ ಎಲ್ಲ ಕನಸುಗಳಿಗೂ. Thank you.